ರೆಕಾರ್ಡ್ ಬ್ರೇಕ್ ಮಾಡಿದ್ದಾನೆ ಕಾಮುಕ ಒಬ್ಬ. ರೆಕಾರ್ಡ್ ಬ್ರೇಕ್ ಮಾಡಿ ಸಾವಿರಾರು ಮಹಿಳೆಯರ ಜೊತೆ ಇರುವಂತ ಒಂದು ವಿಡಿಯೋಸ್ ವೈರಲ್ ಆಗಿ ಕಾಮುಕನ ವಿದೇಶದಿಂದ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಕರ್ಕೊಂಬರೋದಕ್ಕೆ SIT ತಂಡ ಒಂದು ಕಡೆ ಕೆಲಸ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಕುಮಾರಣ್ಣ ಅವರೇ, ನಿಮ್ಮ ಪಕ್ಷದಲ್ಲೇ ಕಾಮುಕ ಈ ಪ್ರಜ್ವಲ್ಗೆ ಯಾವ ತರ ಒಂದು ಕಠಿಣವಾದಂತ ಶಿಕ್ಷೆ ಆಗುತ್ತಂತ ರಾಜ್ಯದ ಜನರು, ದೇಶದ ಜನರು ನೋಡ್ತಾ ಇದ್ರೆ, ನಿಮ್ಮ ಪಕ್ಷದಲ್ಲೇ ಇರುವಂತ ಯೂತ್ ವಿಂಗ್ ಅಲ್ಲಿ ಇರುವಂತ ಒಬ್ಬ ಯುವಕ, ಅಂದ್ರೆ ನಿಮ್ಮ ಪಕ್ಷದಲ್ಲಿ ಕೆಲ ಕಾಮುಕರೇ ಇದ್ದಾರೆ. ಹೇಳ್ಬೇಕಂದ್ರೆ ಇವತ್ತು ನಿಮ್ಮ ಮಗ ನಿಖಿಲ್ ಕುಮಾರಸ್ವಾಮಿ ಗ್ರೇಟ್ ಆದ ಇಂಥ ಕಾಮುಕರ ಮಧ್ಯೆ. ನಿಮ್ಮ ಮಗ ನಿಖಿಲ್ ಕುಮಾರಸ್ವಾಮಿ ಒಂದ್ ಪರ ಗ್ರೇಟ್ ಆಗ್ಬಿಟ್ಟ. ಇಂಥ ಕಾಮುಕರು ಕನ್ನಡ ಪರ ಶಾಲೂನ್ ಹಾಕೊಂಡು ನಾನು JDS ಅಲ್ಲಿ ಯೂತ್ ವಿಂಗ್ ಅಲ್ಲಿ ಇದ್ದೀನಿ ಅಂತ ಹೇಳ್ಕೊಂಡು ಸ್ವಂತ ಹೆಂಡತಿನೇ ತನ್ನ ತಂದೆಗೆ ಕಟ್ಟಿದಂತ ಅವಿವೇಕಿ, ಸ್ವಂತ ಹೆಂಡತಿನೇ ತನ್ನ ತಮ್ಮನಿಗೆ ಕಟ್ಟಿದಂತ ವಿಡಿಯೋ ಮಾಡಿದಂತ ಅವಿವೇಕಿ, ಸ್ವಂತ ತಾಯಿನೇ ಸುಟ್ಟಾಕಿದ್ದಂತ ಒಬ್ಬ ಬೇವರ್ಸಿ. ನಾನು ರಾಜ್ಯದ ಮಹಿಳೆಯರ ಪರ ಧ್ವನಿ ಎತ್ತುತ್ತಾ ಇದ್ರೆ, ಕಾಮುಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಧ್ವನಿ ಎತ್ತುತ್ತಾ ಇದ್ರೆ, ಕಾಮುಕರಿಗೆ ಕಠಿಣವಾದಂತ ಶಿಕ್ಷೆ ಆಗ್ಲಿ ನಮ್ಮ ರಾಜ್ಯದಲ್ಲಿ, ಯಾರೂ ಸಹ ಹೆಣ್ಣು ಮಕ್ಕಳ ಮೇಲೆ ಒಂದು ಲೈಂಗಿಕ ಕಿರುಕುಳ ಮಾಡಬಾರ್ದು ಅಂತ ಧ್ವನಿ ಎತ್ತುತ್ತಾ ಇದ್ರೆ, ಇಲ್ಲೊಬ್ಬ ಕಾಮುಕ ನನ್ನ ಫೇಸ್ಬುಕ್ ಅಲ್ಲಿ ಬಂದು ಕಮೆಂಟ್ ಹಾಕುವಂತ ಕೆಲ್ಸ ಅಯೋಗ್ಯ ಮಾಡ್ತಾ ಇದ್ದಾನೆ. ಅವನ ಹೆಸರು ಹೇಳಲ್ಲ ನಾನು, ಯಾಕಂದ್ರೆ ಕೆಲವರೆಲ್ಲ ಬಂದು ನನ್ನ ಫೇಸ್ಬುಕ್ ಅಲ್ಲಿ ಹೆಸರು ಮಾಡ್ಕೊಂಡು ಹೋದವ್ರೆ. ಅವನಿಗೆ ಹೇಳ್ಕೊಡ್ತಾರೋ ಚೈತ್ರ ಆಂಟಿ ಅಂತ ಹೆಸರೆತ್ತಿದ ತಕ್ಷಣ ಈ ಒಬ್ಬ ಕಾಮುಕ ನನ್ನ ಫೇಸ್ಬುಕ್ ಬಂದು ಪ್ರತಿ ಒಂದು ಕಡೆ ಕಮೆಂಟ್ ಹಾಕ್ತಾನಲ್ಲ, ಅಯೋಗ್ಯ ನೋಡ್ತಾ ಇರ್ತಾನೆ. ಅವನ ಅಪ್ಪನ್ ಗುಟ್ಟಿದ ಮಗ ಅಲ್ಲ, ಅವ್ರ ಅಪ್ಪ ತುಂಬಾ ಒಳ್ಳೆಯವರು. ಏ ಚಪ್ಪರ್ ಬೋಳಿ ಮಗನೇ, ಹೇಳಿದ್ಯಲ್ಲ ನಾನು ಕಾಮುಕಿ, ನಾನು ಹನಿ ಟ್ರ್ಯಾಪ್, ಅದು ನಿನಗೆ ಹನಿ ಟ್ರ್ಯಾಪ್ ಮಾಡಕ್ ಬೇರೆ ಬಂದಿದ್ನಂತೆ. ನಿನ್ನ ದರಿದ್ರ ಮುಖನ, ನಿನ್ನ ಬೆಕ್ಕ ಕಣ್ಣು ಮುಖ ನೋಡಿದ್ರೆ ಇನ್ನೂ ನನಗೆ ಕೆಟ್ಟದೇ ಆಗುತ್ತೆ. ನಿನ್ನಂತ ಥರ್ಡ್ ಕ್ಲಾಸ್ ನನ್ನ ಮಕ್ಕಳಿಗೆ ಹನಿ ಟ್ರ್ಯಾಪ್ ಮಾಡಕ್ ಬಂದಿದ್ರಾ? ಏಯ್, ಏನೋ ನೀನ್ ಕಮೆಂಟ್ ಹಾಕೋದು ನನ್ನ ಫೇಸ್ಬುಕ್ ಅಲ್ಲಿ? ನಾನು ಧ್ವನಿ ಎತ್ತಿ ಮಹಿಳೆಯರ ಮೇಲೆ ಹಲ್ಲೆ ಮಾಡಿ, ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿ ಕುತ್ಕೊಳ್ತೀನಂತೆ, ಸುಮ್ನೆ ಫೇಸ್ಬುಕ್ ಅಲ್ಲಿ ಮಾತ್ರ ಬಾಯಾಡಿಸ್ತೀನಂತೆ. ಫೇಸ್ಬುಕ್ ಅಲ್ಲಿ ಬಾಯಾಡಿಸ್ತಾ ಇದ್ದವನ್ನ ಮುದ್ದೆ ಮುರಿಯಕ್ಕೂ ಕಳ್ಸಿದ್ದೆ. ನೀನ್ ಯಾವ ಲೆಕ್ಕಲೋ, ನೀನ್ ಯಾವ ಲೆಕ್ಕ? ನವೀನ್ ಕಾಮಾಕ್ಷಿ ಪಾಳ್ಯ ಅಂತ ಇದ್ದಾನೆ. ಕಾಮಾಕ್ಷಿ ಪಾಳ್ಯ ಬಸ್ ಸ್ಟಾಪ್ ಅಲ್ಲಿ ತಿರ್ಬೋಕಿ ಕೆಲ್ಸ ಮಾಡ್ಕೊಂಡ್ ತಿರ್ಪೆ ಎತ್ಕೊಂಡ್ ಬಿದ್ದಿರೋ ಅಂತ ಸೂಳೆ ಮಗ ಅವನು. ಅವನು ತಾಕತ್ತಿದ್ರೆ, ಅಪ್ಪನ ಗುಟ್ಟಿದ್ರೆ ಅವನು ನನ್ನ ಮುಂದೆ ಬಂದು ನಿಂತ್ಕೊಂಡ್ಲಿ, ಲೊಕೇಶನ್ ಹಾಕ್ತೀನಿ. ಹೆಣ್ಮಕ್ಳು ಬಿಟ್ಟಿ ಬಿದ್ದಿದಾರೇನೋ ಯಾರು? ಇವತ್ ಯಾಕೆ ಹೆಣ್ಮಕ್ಳು ನಾಲ್ಕು ಗೋಡೆ ಮಧ್ಯ ಇದ್ದಾರೆ, ಹೊರಗಡೆ ಬರ್ತಾ ಇಲ್ಲ ಅಂದ್ರೆ ನಿಮ್ಮಂತ ಗಂಡಸರು, ನಿನ್ನಂತ ಕಾಮುಕ ಗಂಡಸರು ಹೆಣ್ಮಕ್ಳ ಮೇಲೆ ಮಾಡ್ತಾ ಇರುವಂತ ಮಾನಸಿಕ ಕಿರುಕುಳ ದೌರ್ಜನ್ಯದಿಂದ ಯಾರು ಸಹ ಬರ್ತಾ ಇಲ್ಲ. ಕಮೆಂಟ್ ಆಗ್ತಾನಲ್ಲ ಪ್ರತಿ ಒಂದಕ್ಕೂ ಬಂದ್ಬಿಟ್ಟು ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಏನೋ ನೋಡೋದಲ್ಲಿ ಬಂದು ಏ ಚಪ್ಪರ್ ಬೋಳಿ ಮಗನೇ, ನೀನು ಗಂಡ್ಸಾಗಿದ್ರೆ ಗಾಂಡು ಬೋಳಿ ಮಗನೇ ಬಂದ್ ನನ್ ಮುಂದೆ ನಿಂತ್ಕೊಳ್ಳೋ ನೋಡೋಣ. ಕಾಮುಕರ್ಗೆ ತಲೆ ಹಿಡ್ಕೊಂಡ್ ಬದುಕ್ತಾರೋ ಹೇಳಿ ನೀನು. ಅವನ್ ಯಾವನ್ ಜೊತೆನೋ ಫೋನಲ್ಲಿ ಮಾತಾಡ್ಕೊಂಡು ರಾತ್ರಿ ಎಲ್ಲ ಯಾವನ್ ಇತ್ತೀಚೆಗೆ ಜೈಲ್ಗೆ ಹೋಗ್ ಬಂದಿದ್ದ, ನನ್ನ ವಿಚಾರದಲ್ಲಿ ರಸ್ತೆದಲ್ಲೆಲ್ಲ ಏನ್ ನನ್ಗೆ ತೊಂದರೆ ಕೊಟ್ಟಿದ್ದ ಅವನು, ಆ ಚೈತ್ರ ಆಂಟಿ ಇಬ್ರು ಸೇರ್ಕೊಂಡು ಇವನ್ನ ಎತ್ತು ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರು ಗಂಡಸು ಅಲ್ಲ, ಅವಳು ಹೆಂಗಸು ಅಲ್ಲ. ಬಂದ್ ಡೈರೆಕ್ಟ್ ಆಗಿ ನನ್ನ ಹತ್ರ ಮಾತಾಡಕ್ ತಾಕತ್ತಿಲ್ಲ. ನಾನು ಸೆಕ್ಸ್ ವಿಡಿಯೋಸ್ ನೋಡ್ತೀನಂತೆ, ಸೆಕ್ಸ್ ಕೆಲ್ಸ ಮಾಡ್ತೀನಂತೆ. ಎಷ್ಟು ಜನಕ್ಕೆ ಹುಟ್ಟಿದ್ಯಾ ಸೂಳೆ ಮಗನೇ ನನ್ನ ಬಗ್ಗೆ ಮಾತಾಡೋದಕ್ಕೆ? ಹೋಗ್ ಕಂಪ್ಲೇಂಟ್ ಕೊಡು. ನೀನ್ ಹಾಕಿರೋ ಒಂದೊಂದು ಕಮೆಂಟ್ಗೂ ಕೂಡ ಕಾನೂನು ಅಡಿಯಲ್ಲಿ ನಿನ್ನ ಯಾವ ತರ ಮುದ್ದೆ ಮುರಿಸ್ತೀನಂತ ನೋಡ್ಕೊಳ್ಳಲೇ. ನಿನ್ ಯಾವ ತರ ಮುದ್ದೆ ಮುರಿಸ್ತೀನಂತ ನೋಡ್ಕೋ. ಬಂದ್ಬಿಟ್ಟು ನನ್ನ ಫೇಸ್ಬುಕ್ ಅಲ್ಲಿ ಪ್ರಚಾರ ಕೊಟ್ಕೊಂಡು ಕೆಟ್ಟ ಕೆಟ್ಟ ಕಮೆಂಟ್ ಹಾಕೊಂಡ್ರೆ ಜನ ನೋಡ್ತಾ ಇರ್ತಾರೆ. ಇಲ್ಲಿ ತಿರುಗ್ ಬಿದ್ದಿಲ್ಲ ಅಂದ್ರೆ ಈ ಕಾಮುಕರು ನಮ್ಮಂತ ಹೆಣ್ಣು ಮಕ್ಕಳನ್ನ, ಇನ್ನು ಒಳ್ಳೆ ಹೆಣ್ಣು ಮಕ್ಕಳನ್ನ ವೇಶ್ಯೆ ದಂಧೆ ಅನ್ನೋ ಪಟ್ಟ ಕಟ್ಬಿಡ್ತಾನೆ. ಇವನ್ ಎಂತಿನ ಸಾಕಕ್ ಯೋಗ್ಯತೆ ಇಲ್ಲ, ಏನೋ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡ್ಸೋದಕ್ಕೆ ಆಗಲ್ವಂತೆ ನನ್ನ ಕೈಯಲ್ಲಿ. ಇವನು ಹೆಣ್ಣು ಮಕ್ಕಳ ತಲೆ ಹಿಡ್ಕೊಂಡ್ ಬದುಕ್ತಾ ಇದ್ದಾನೆ. ಕಾಮಾಕ್ಷಿ ಪಾಳ್ಯ ಬಸ್ ಸ್ಟಾಪ್ ಅಲ್ಲಿ ಒಂದು ಆಫೀಸ್ ಇಟ್ಕೊಂಡು ಹೆಣ್ಮಕ್ಳನ್ನ ತಲೆ ಹಿಡ್ಕೊಂಡು ಬದುಕ್ತಾ ಇರುವಂತ ಅವಿವೇಕಿ ಚಪ್ಪರ್ ಗಾಂಡು ಬೋಳಿ ಮಗನೇ, ನೀನ್ ಬಂದ್ ನನ್ ಮುಂದೆ ನಿಂತ್ಕೊಳ್ಳೋ. ನನ್ನ ನಂಬರ್ ಇದೆ ಅಲ್ಲ, ಕಾಲ್ ಮಾಡೋ ಸಾಕು. ನೀನ್ ಬಂದ್ ನನ್ನ ಮುಂದೆ ನಿಂತ್ಕೊಳ್ಳೋವರ್ಗು ನಿನ್ನ ಒಂದೊಂದು ಕಮೆಂಟ್ಗುನು ನಾನು ಯಾವ ತರ ನಿನ್ಗೆ ಉತ್ತರ ಕೊಡ್ತೀನಿ ಅಂದ್ರೆ, ಅವನು ಕೊಟ್ಟಿದ್ ಒಂದ್ ಏಟು 5 FIR ಅವ್ನ ಜೀವನದಲ್ಲಿ ಎದ್ದೊಳಕ್ಕಾಗಲ್ಲ. ಆದ್ರೆ ನಿನಗ್ ಕೊಡೋ ಅಂತ ಏಟು ಯಾವ ಹೆಣ್ಣು ಮಕ್ಕಳ ಮೇಲೇನು ಕಾಮುಕರು ಕಣ್ಣಾಕ್ಬಾರ್ದು. ಇವನ್ ಯಾವನೋ ಕಿತ್ತೋಗಿರೋನು ನವೀನ್ ಕಾಮಾಕ್ಷಿ ಪಾಳ್ಯ ಅಂತ ಹೇಳಿ ಕಮೆಂಟ್ ಹಾಕ್ತಾನೆ. ಅವನ ಮುಖ ಸಹ ನಾನು ನೋಡಿಲ್ಲ, ದರಿದ್ರ ನನ್ನ ಮಗ. ಅವನು ಒಬ್ಬ SC ST caste ಅಂತೆ. SC ST caste ಆಗಿ ಇನ್ನೊಂದು SC ST caste ಹೆಣ್ಣು ಮಗಳ ಬಗ್ಗೆ ಕಮೆಂಟ್ ಹಾಕ್ತಾನಲ್ಲ, ವೇಶ್ಯೆ ದಂಡೆ ಏನು. ನೆನೆ ನಾನು ಫ್ಯಾಮಿಲಿ ಜೊತೆ ಎಲ್ಲೋ ಹೋಗಿದ್ರೆ ಫ್ಯಾಮಿಲಿ ಜೊತೆ, ಏಯ್ ನೀನ್ ಯಾವ ಕಿತ್ತೋಗಿರೋ ಲೋಫರ್ ಚಪ್ಪರ್ ನನ್ ಮಗ ಅಂತ ನನ್ನ ಪ್ರಶ್ನೆ ಮಾಡೋದಕ್ಕೋ? ನನ್ನ ಪ್ರಶ್ನೆ ಮಾಡಕ್ ನಿನ್ಗೇನೋ ಅಧಿಕಾರ ಇದೆ? ನನ್ನ ನಂಬರ್ ಇದೆ ಅಲ್ಲ, ನಿಮ್ಮ ಅಪ್ಪನ್ ಹುಟ್ಟಿದ್ರೆ ಕಾಲ್ ಮಾಡೋ, ನಿಮ್ಮ ಅಪ್ಪನೇ ಹೇಳ್ತಾರೆ ನೀನ್ ಎಂತ ಅಯೋಗ್ಯ ಅಂತ ಹೇಳಿ. ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡ್ಕೊಂಡು ಅಲ್ಲೇ ಮಾಡ್ಕೊಂಡು ಹೆಂಡತಿಗೆ ಕಿರುಕುಳ ಕೊಟ್ಟಿ ಲೋಫರ್ ಬೋಳಿ ಮಗ ಇವನು. ಹೆಂಡತಿಗೆ ವರದಕ್ಷಿಣೆಗೋಸ್ಕರ ಎತ್ತ ತಂದೆಗೆ ಹೆಂಡತಿ ಕಟ್ಟಿದಾನೆ ಇವನು. ಇನ್ನೆಂತ ಸೂಳೆ ಮಗ ಇವನು ಅಲ್ಲ, ಇನ್ನೆಂತ ಸೂಳೆ ಬೋಳಿ ಮಗ ಇವನು. ಎತ್ತ ತಂದೆಗೆ ಅವ್ರ ತಂದೆ ಹತ್ಕೊಂಡು ಹೇಳೋ ನಿಜವಾಗ್ಲೂ ಬೇಜಾರಾಗುತ್ತೆ. ತಂದೆಗೆ ಮಗಳ ಹೆಂಡ್ತಿನ ಕಟ್ಟಿದಾನೆ, ಮೈದ ಊಟ ಮಾಡಕ್ ಬಂದ್ರೆ ಅವ್ರು ವಿಡಿಯೋ ಮಾಡ್ಕೊಂಡು ಅವ್ರನ್ನ ಬ್ಲಾಕ್ ಮೇಲ್ ಮಾಡ್ತಾನೆ ಇವನು. ಇವನ್ ಮೇಲೆ ಆಲ್ರೆಡಿ ಇವನು ಕಾಮಾಕ್ಷಿ ಪಾಳ್ಯ ಅಂತ ಹಾಕೊಂಡಿದ್ದಾನೆ. ಇವನು ಕಾಮಾಕ್ಷಿ ಪಾಳ್ಯ ಅಲ್ಲ, ಗುಡೇಮಾರ್ನಳ್ಳಿ, ಸೋಲೂರು ಹೋಬ್ಳಿ, ರಾಮನಗರ ಜಿಲ್ಲೆ. ಅಲ್ಲಿರೋನು ಇಡೀ ಊರ್ ಜನನೇ ಅವನ್ ಮೇಲೆ ಹೇಳ್ತಾರೆ. ಆ ಬೋಳಿ ಮಗ ಅಲ್ಲಿ ಕುತ್ಕೊಂಡು ನಾಗರಬಾವಿದಲ್ಲಿ ಕುತ್ಕೊಂಡು ಆಡಿಸ್ತಾ ಇದ್ದಾನೆ. ಪೊಲೀಸ್ ಸ್ಟೇಷನ್ ಇಂದ ಕಾಲ್ ಹೋದ್ರೆ ಎತ್ತುತ್ತಾ ಇಲ್ಲ, ಅವ್ರ ಶ್ಯೂರಿಟಿಗೆ ಹೋಗಿದ್ದಾರೆ. ಇವನ್ ಕೈಯಲ್ಲಿ ಬಿಟ್ಟು ಇವರು ಗಂಡಸ್ರೆಲ್ಲ ಮಾಡೋದ್ ಕೆಲ್ಸ ಹೇಳದ್ನಲ್ಲ, ನನ್ನ ಬಗ್ಗೆ ಮಾತಾಡೋದಲ್ಲ, ನಿಂದು ನಿನ್ ತೊಳ್ಕೊಂತ ನಂದು ನಾನೇ ತೊಳ್ಕೊಳ್ತಾ ಇದೀನಿ ಆಯ್ತಾ? ನಿನ್ನ ತರ ಕೈ ಕಾಲ್ಗೊಬ್ಬೊಬ್ರು ನಿಡ್ಕೊಂಡು ಹೆಂಡತಿ ಮುಂದೆ ಇನ್ನೊಂದ್ ಹೆಂಗಸ್ರ ಜೊತೆ ರಾಸ್ಲೀಲೆ ಹಾಡಿಲ್ವೋ ಅಯೋಗ್ಯ ಬೇವರ್ಸಿ ಚಪ್ಪರ್ ನನ್ ಮಗನೇ. ನೀನು ಗಂಡ್ಸಾಗಿದ್ರೆ ನನ್ ಕಾಲ್ ಮಾಡಿ ಮಾತಾಡೋ ನೋಡೋಣ, ನಿಂದು ನೋಡೋಣ. ಪ್ರತಿಯೊಂದು ನನ್ನ ಮೇಲೆ ಹೇಳ್ಕೊಂಡು ನನ್ನ ಬಗ್ಗೆ ಕಮೆಂಟ್ ಹಾಕೊಂಡ್ ಕೂತಿರ್ತೀಯೇನೋ? ಹೆಬ್ಬಾಳ ಸ್ಟೇಷನ್ ಅಲ್ಲಿ 36 ಲಕ್ಷಕ್ಕೆ GST ವಿಚಾರದಲ್ಲಿ ಯಾವ ತರ ಫೇಕ್ ಮಾಡಿದ್ಯಾ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಅದು ಬೇಡ. ಇತ್ತೀಚೆಗೆ ನೆಲಮಂಗ್ಲ ರಾಯನ್ ನಗರಲ್ಲಿ ಅಂಬೇಡ್ಕರ್ ಕ್ರೀಡಾಂಗಣ ಸಭೆಯಲ್ಲಿ ಹೆಂಗ್ ಬಿತ್ತು, ಹೆಂಗೋ ಬಿತ್ತು ನಿನ್ ಮೇಲೆ. ಈ ಸಲ ನಿನ್ನ ಬಟ್ಟೆ ಬಿಚ್ಚಿ ನಿನ್ನ ಚಡ್ಡಿದಲ್ಲಿ ಪಬ್ಲಿಕ್ ಅಲ್ಲಿ ನಿನಗ್ ಓಡಿಸಿಲ್ಲ ಅನ್ಕೋ, ನಮ್ಮ ಅಪ್ಪನ್ ಹುಟ್ಟಿದ ಮಗಳೇ ಅಲ್ಲ ನಾನು. ನನ್ನ ಕೆಣಕಿದ್ಯ ಮಗನೇ, ಅವನು ಹೇಳ್ಕೊಟ್ಟಿದ್ದು ಅವಳು ಹೇಳ್ಕೊಟ್ಟಿದ್ದೆಲ್ಲ ನಿನ್ ಸಾಚ ಅನ್ನೋ ತರ ಬಂದ್ ಕಮೆಂಟ್ ಹಾಕೋದೆಲ್ಲ ಪ್ರತಿಯೊಂದಕ್ಕೂ ಅಯೋಗ್ಯ. ಇಂಥವನ್ನ ಕನ್ನಡ ಪರ ಹೋರಾಟಗಾರ ಅಂತ ಹೇಳಿ ಕನ್ನಡ ಶಾಲು ಹಾಕೊಳ್ತಾನ? ಏನ್ ಮಾಡ್ತಾ ಇದೀರಾ ಕನ್ನಡ ಪರ ಹೋರಾಟಗಾರರು? ಏನ್ ಮಾಡ್ತಾ ಇದೀರಾ? ಎಷ್ಟು ಜನ ಇವತ್ತು ಕನ್ನಡ ಪರ ಹೋರಾಟಗಾರ ಅಂತ ಹೇಳ್ಕೊಂಡು ಸೆಕ್ಸ್ ವಿಡಿಯೋಸ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಯಾಕೆ ಯಾರಿಗೂ ಮಾತಾಡಕ್ಕಿಲ್ವಾ? ಇಂಥ ಕಾಮುಕರು ತನ್ನ ಹೆಂಡತಿ ಮಕ್ಕಳನ್ನ ಸಾಕಕ್ ಯೋಗ್ಯತೆ ಇಲ್ಲ, ತನ್ನ ಎತ್ತ ತಾಯಿನ ಸುಟ್ಟಾಕಿ ಸಾಯಿಸ್ತಾನೆ ಸೀಮೆಣ್ಣೆ ಹಾಕಿ, ತನ್ನ ಸ್ವಂತ ತಮ್ಮನ್ನ ಹೆಂಡತಿಗೆ ಕಟ್ತಾನೆ, ಸ್ವಂತ ತಂದೆನ ಹೆಂಡತಿಗೆ ಕಟ್ತಾನೆ. ಇಂಥ ಬೋಳಿ ಮಕ್ಳು ಬದುಕಿರ್ಬೇಕಾ ಇವ್ರು ಈ ಭೂಮಿ ಮೇಲೆ? ನನ್ನ ಬಗ್ಗೆ ಮಾತಾಡ್ತಾನಂತೆ ಅವನು ಚಪ್ಪರ್ ನನ್ ಮಗನೇ. ಏಯ್, ಪ್ರತಿ ಒಂದು ಪಕ್ಷಕ್ಕೂ ಅವ್ರದೇ ಆದಂತ ಒಂದು ಗೌರವ ಇರುತ್ತೆ. ಕಾರ್ಯಕರ್ತರು ಇದಾರೆ, ಎಲ್ಲಾ ಪಕ್ಷದ ಕಾರ್ಯಕರ್ತರು ನನ್ನ ಪರಿಚಯ ಇದಾರೆ, ಗೌರವ ಕೊಟ್ಟು ಮಾತಾಡ್ತಾರೆ. ನಿಂತರ ಹನಿ ಟ್ರಾಪ್ ಅಲ್ಲ. ಹನಿ ಟ್ರಾಪ್ ಮೀನಿಂಗ್ ಏನೋ? ಹನಿ ಟ್ರಾಪ್ ಮೀನಿಂಗ್ ಏನೋ? ಸೆಕ್ಸ್ ಕೆಲ್ಸ ಮೀನಿಂಗ್ ಅಂತೀಯಲ್ಲ. ಬಾರೋ ನಿನ್ ಗಾಂಡು, ನನ್ ಮುಂದೆ ನೋಡೋ, ನನ್ ತಾಕತ್ತಿದ್ರೆ ಬಂದ್ ನಿಂತ್ಕೊಳ್ಳೋ. ನೀನ್ ಹಾಕಿರೋ ಒಂದೊಂದು ಕಮೆಂಟ್ಗುನು ನಿನ್ನ ಚಡ್ಡಿ ಬಿಚ್ಚಿ ಪಬ್ಲಿಕ್ ಅಲ್ಲಿ ನಿನಗೆ ಯಾರ್ ಕೈಲಿ ಹೊಡಿಸ್ತೀನಿ ಅಂತ ನೋಡಲೇ. ಅವ್ರಿವ್ರ ಮಾತ್ ಕೇಳ್ಕೊಂಡ್ ಚೈತ್ರ ತಲೆ ಹಿಡಿಯಕ್ ಹೋಗಿದ್ಯಾ? ಅವ್ನ್ ಇನ್ನೊಬ್ಬನ್ ತಲೆ ಹಿಡಿಯಕ್ ಹೋಗಿದ್ಯೇನೋ? ಫೇಸ್ಬುಕ್ ಅಲ್ಲಿ ಬಂದ್ ಕಮೆಂಟ್ ಹಾಕ್ತಾನೆ, ಅದು ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಇವ್ನ್ ಸಾಚ ಇವನು. ನೀನ್ ಕಮೆಂಟ್ ಹಾಕೋ ಪ್ರತಿ ಒಂದು ಕಮೆಂಟ್ಗೂ ಕಾನೂನು ಅಡಿಯಲ್ಲಿ ನಿಂಗೆ ಉತ್ತರ ಕೊಡ್ತೀನಿ. ನನ್ನ ಕೆದ್ಕೋಕ್ ಹೋಗ್ಬೇಡ. ರಾಜ್ಯದಲ್ಲಿ ಹೆಣ್ಣು ಮಕ್ಳು ನಾಲ್ಕು ಗೋಡೆ ಮಧ್ಯೆ ಸಾಯ್ತಾ ಇದಾರೆ, ಯಾಕೆ ಗೊತ್ತಾ? ಇಂಥ ಅವಿವೇಕಿಗಳಿಗಿಂತ ಎಷ್ಟು ಹೆಣ್ಣು ಮಕ್ಳು ಮಾನಸಿಕ ಕಿರುಕುಳ ಅನುಭವಿಸ್ತಾ ಇದಾರೆ ಗೊತ್ತಾ? ಇವ್ನ್ ಯಾವ ನನ್ನ ಕಮೆಂಟ್ ಆಗ್ತಾ ಇದಲ್ಲ, ಅವ್ರ ಸ್ವಂತ ಫ್ಯಾಮಿಲಿ ಅವ್ರೆ, ಅವ್ರ ಊರಲ್ಲಿರೋರೆ ಇವನ್ ಬಗ್ಗೆ ಹೇಳ್ತಾರೆ. ಊರ್ ಬಿಟ್ಟು ಊರಿಂದ ಓಡ್ಸ್ ಕಳ್ಸಿ ಇಲ್ಲಿ ಬಂದು ತಿರ್ಬೋಕಿ ಭಿಕ್ಷೆ ಬೇಡ್ಕೊಂಡ್ ಬದುಕ್ತಾರೋ ಚಪ್ಪರ್ ನನ್ ಮಗ ನನ್ ಬಗ್ಗೆ ಮಾತಾಡ್ತಾನೆ ಅವನು. ನಿನಗ್ ತಾಕತ್ತಿದ್ರೆ ಒಂದ್ ಹೆಣ್ಮಗುಗ್ ನ್ಯಾಯ ಕೊಡ್ಸ್ ನೋಡ್ಸೋ, ನನಗ್ ಗೊತ್ತು ನಾನು ಏನ್ ಮಾಡಿದೀನಿ ಅಂತ ಹೇಳಿ. ಕಂಡೋರ್ ಮನೆಗ್ ಭಿಕ್ಷೆ ಎತ್ಕೊಂಡು ಹೋಗಿಲ್ಲ ನಾವೆಲ್ಲನೂ. ನಿಯತ್ತಾಗಿ ದುಡ್ದಿದೀನಿ. ನನ್ನ ಕೇಳ್ತಿಯಲ್ಲ ನನ್ನ ಕೆಲ್ಸ ಏನಂತ, ನಿನ್ನ ಕೆಲ್ಸ ಏನು? ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ, ಎಷ್ಟು ಜನಕ್ಕೆ ತಲೆ ಹಿಡಿತಾ ಇದ್ಯಾ, ಹೆಂಡತಿ ಮುಂದೆ ಎಷ್ಟು ವೇಷವಾಟಿಕೆ ಕೆಲ್ಸ ಮಾಡಿದ್ಯಾ? ಕುತ್ಕೊಂಡು ಸೆಕ್ಸ್ ವರ್ಕ್ಸ್ ಮಾಡ್ತಾ ಇರೋದು ನೀನು. ನನ್ನ ಬಗ್ಗೆ ಮಾತಾಡ್ತೀನ ಕಮೆಂಟ್ ಹಾಕೊಂಡು? ನಮ್ಗೇನ್ ಕೀಳಕ್ ಕೆಲ್ಸ ಇಲ್ವಾ? ನಿನ್ ಕಮೆಂಟ್ಸ್ ನೋಡ್ಕೊಂಡು ನಿನ್ ಫೇಸ್ಬುಕ್ ನೋಡ್ಕೊಂಡು ಕುತ್ಕೊಳ್ಳೋದೇನ ಕೆಲ್ಸ? ಬಾರ ನಿನ್ ನನ್ ಮುಂದೆ ನೋಡೋಣ ತಾಕತ್ತಿದ್ರೆ.
ಕಾಮುಕರ ಅಟ್ಟಹಾಸ ರಾಜ್ಯದಲ್ಲಿ ಹೆಚ್ಚೇಳ್ತಾ ಇದೆ ಇಂಥ ಸೂಳೆ ಮಕ್ಕಳಿಂದ. ಬರ್ಲಿ ಅವನು ನನ್ ಮುಂದೆ, ಅದೇನಾಗುತ್ತಾ ಆಗ್ಲಿ ನೋಡೋಣ. ನನ್ನ ಬಗ್ಗೆ ಮಾತಾಡಕ್ ಬರ್ತಾನೆ ಅವನು. ಎಷ್ಟು ಜನ ಸಂಸಾರ ಹಾಳು ಮಾಡಿದಾನೆ ಅವನು. ಮಲಗಿದ ಜಾಗದಲ್ಲಿ ಇನ್ಸುಲಿನ್ ಹಾಕೊಂಡು ಶುಗರ್ ಬಂದ್ ಸಾಯ್ತಾರ ಅವನು. ಹೇಳ್ತಾ ಇದೀನಿ, ನಿನಗ್ ಬರ್ಬಾರ್ದ್ ಗತಿ ಬಂದ್ ಸಾಯ್ತ್ಯಾ ಅಂತ. BTV Kumar ಬೆಳಗ್ಗೆಯಿಂದ ಸಾಯಂಕಾಲ ತನಕ ಸಂಜೆ ನ್ಯೂಸೇ ಓಡ್ಬೇಕಂತ ಓಡಿಸಿದ್ನಲ್ಲ, 2 ವರ್ಷ ಸಜ್ಜಾ ಆಗಿದೆ, 2 ವರ್ಷ ಸಜಾ ಆಗಿದೆ, ಅಬ್ಸ್ಕಾಂಡಿಂಗ್ ಆಗಿದ್ದಾನೆ. ಪಾಪ ಅನ್ನೋದು ಕರ್ಮ ಅನ್ನೋದು ರಿಟರ್ನ್ ಆಯ್ತು ಅಂದ್ರೆ ಉಳಿಗಾಲ ಇಲ್ಲ ನಿಮ್ಗೆಲ್ಲಾರ್ಗುನು. ಹೆಣ್ಣು ಮಕ್ಕಳನ್ನ ಕಾಮಕ್ ಬಳಸ್ಕೊಳ್ತಾ ಇದೀರಾ. ಈ ದರಿದ್ರ ಬೇವರ್ಸಿ ಮುಖ ನಾನು ನೋಡ್ಲೇ ಇಲ್ಲ. ಅವಳು ಯಾರೋ ಒಂದಷ್ಟು ದಿವಸ ಮಾಡಿದ್ಲು, ನಾನ್ ಸುಮ್ನೆ ಆದೆ. ನನ್ನ ಫೇಸ್ಬುಕ್ ಬಂದು ಕಮೆಂಟ್ ಹಾಕೊಂಡು ನನ್ ಬಗ್ಗೆನೆ ಮಾತಾಡೋನು. ನೀನು ಒಂದು ಕಮೆಂಟ್ ನೀನ್ ಹಾಕೋಲೆ, ನಾಳೆಯಿಂದ ನಿನ್ಗೆ ಹುಚ್ಚ ಉಯಿಸಿಲ್ಲ ಅಂದ್ರೆ, ನೀನ್ ಎಲ್ಲಿದ್ಯಾ ಅಲ್ಲಿ ಹುಡ್ಕೊಂಡ್ ಬಂದಿಲ್ಲ ಅಂದ್ರೆ, ನಮ್ಮಪ್ಪ ನಾಗರಾಜಪ್ಪನ ಮಗಳೇ ಅಲ್ಲ. ಒಬ್ಬ ಗಂಡ ಹತ್ರ ಸಂಸಾರ ಮಾಡಿದೀನಿ, ಒಬ್ಬ ಅಪ್ಪಂಗ್ ಹುಟ್ಟಿದೀನಿ, ಸೆಕ್ಸ್ ಕೆಲ್ಸ ಮಾಡ್ಕೊಂಡ್ ಬದುಕೋ ಅಂತ ದರ್ದ್ ನಮಗ್ ಬಂದಿಲ್ಲ, ನಿನ್ನಂತ ಸೂಳೆ ಮಕ್ಕಳಿಗೆ ಬಂದಿರುತ್ತೆ. ನನ್ನ ಬಗ್ಗೆ ಮಾತಾಡಕ್ ಮುಂಚೆ ಯೋಚನೆ ಮಾಡು. ಯಾವ ಸೂಳೆ ಮುಂಡೆ ಜೊತೆ ಯಾವನ್ ಜೊತೆ ನೀನ್ ರಾತ್ರಿ ಎಲ್ಲ ಮಾತಾಡ್ಕೊಂಡು ನನ್ನ ಕಮೆಂಟ್ ಆಗ್ತಾ ಇದೆಯಾ ಅಂತ ಗೊತ್ತು. ಹಾಕೋ ನಿನ್ ಕಮೆಂಟು. ನೀನು ಗುಚ್ಚ ಉಯಿಸಿಲ್ಲ ಅಂದ್ರೆ, ಕಾನೂನು ಅಡಿದಲ್ಲಿ ನೀನು ಪಬ್ಲಿಕ್ ಅಲ್ಲಿ ಹೊಡೆದಿಲ್ಲ ಅಂದ್ರೆ, ನೀನು ನಿನ್ನ ಕುಟುಂಬಕ್ಕೆ ಎಷ್ಟು ತೊಂದರೆ ಕೊಟ್ಟಿದ್ಯಾ, ಎಷ್ಟು ಮಾನಸಿಕ ಕಿರುಕುಳ ಕೊಡ್ತಾ ಇದೀಯಾ. ಸ್ವಂತ ಹೆಂಡತಿ ಜೊತೆ ಬಾಳೋದಕ್ಕೆ ಯೋಗ್ತಾ ಇದ್ದಿದ್ ಗಾಂಡು ಬೋಳಿ ಮಗ ಇನ್ನೊಂದು ಹುಡುಗಿಗೆ ತಲೆ ಹಿಡಿಯಕ್ ಹೋಗ್ತಾನೆ. ಕಾಮುಕರು ಯಾರ್ಯಾರ ವಿಡಿಯೋಸ್ ವೈರಲ್ ಆಗಿದೆ ಅವ್ರ ಪರ ತಲೆ ಹಿಡಿಯಕ್ ಹೋಗಿದ್ದಾನೆ ಅವನು. ನನ್ನ ತಾಯಿ ಬಗ್ಗೆ, ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡ್ತಲ್ಲ ಇವನು. ನೀ ಜನ ಗೊತ್ತಿರ್ಬೇಕು ಇವನು. ಅವನು ಹೇಳ್ಕೊಡ್ತಾ ಇದ್ದಾನೆ, ಯಾಕಂದ್ರೆ ಅವನಿಗೆ ಮುದ್ದೆ ಮುರ್ದಾಯ್ತು, ಒಳಕ್ ಹೋಗಿ ಬಂದ, ಇವಾಗ ಇವನ್ ಎತ್ತು ಬಿಟ್ಟಿದ್ದಾನೆ. ಹಿಂಗ್ ಮಾತಾಡು, ಹೌದಾ ನನ್ ಫ್ರಾಡು, ನಾನ್ ಸರಿ ಇಲ್ಲ, ನೀನ್ ಸಾಚತನೆ ಅಮ್ಮಿಕೊಂಡ್ ಕುತ್ಕೋ ಅಲ್ಲಿ. ನನ್ ಸುದ್ದಿ ಏನಕ್ಕೆ? ನನ್ ಪಾಡ್ ನಾನು ಇದ್ರೇನು ಬಿಡ್ತಾ ಇಲ್ಲ. ಆ ಕಮೆಂಟ್ಸ್ ನೋಡಿ, ಏನೇ ಅವ್ನಿಗೆ ಬಂದಿರೋ ದೊಡ್ಡ ರೋಗ. ಇವ್ನ್ಗೆ ಹೇಳಿದ್ದೀನ ನನ್ ಫೇಸ್ಬುಕ್ ಬಾರೋ ಅಂತ ಹೇಳಿ, ಇದ್ರಲ್ಲೂ ಫಾಲೋವರ್ಸ್ ಮಾಡ್ಕೊಂಡ್ ಬದುಕೋದಕ್ಕ. ಪ್ರತಿ ಒಂದು ಕಮೆಂಟು ಹಾಕಿ ನನ್ನ ತಲೆ ಹೆಂಗ್ ಟ್ರಿಗರ್ ಮಾಡ್ತಾ ಇದ್ದಾನೆ ಅಂದ್ರೆ, ನಾನ್ ಏನು ಮಾತಾಡಲ್ಲ, ನಿನ್ನ ಉಳಿಗಾಲ ಇಲ್ಲ, ನಿನ್ನ ಜೀವನ ಕಾನೂನು ಅಡಿದಲ್ಲೇ ಮುಳುಗಿಸ್ತೀನೋ ನಾನು. ನಾನು ಏನಿದ್ರೇನು ಕಾನೂನ್ ಮೇಲೆ ಗೌರವ ಅಂತ ಲೋಫರ್ ಅವನೇ ಅಷ್ಟೆಲ್ಲ ಮಾಡಿ ಅವ್ನ್ ಯಾವ ತರ ಸಾಯೋವರೆಗೂ ಒಂದು ಪೊಲೀಸ್ ಸ್ಟೇಷನ್ ಕೋರ್ಟ್ ಸಾಯ್ಬೇಕಂತದ್ ಮಾಡಿದೀನಿ. ಕಾಮುಕರ ಸಂತೆ ಇವರೆಲ್ಲಾರು. ಎಷ್ಟು ಜನ ಹೆಣ್ಮಕ್ಳು ಜೀವನ ಹಾಳು ಮಾಡ್ತಾ ಇದಾರೆ ಗೊತ್ತಾ? ಇವನ್ ಮೇಲೆ 307 ಕೇಸ್ ಇದೆ. ಚಪ್ಪಲಿದಲ್ಲಿ ಹೊಡೀರಿ ಇದ್ರೆ ನಾನ್ ತಲೆ ಇಳಿಕಿ ಅಂತೆ, ಸೆಕ್ಸ್ ವರ್ಕ್ಸ್ ಮಾಡ್ತೀನಂತೆ, ದಂಧೆ ಕೆಲಸ ಮಾಡ್ತೀನಂತೆ. ನಿನ್ನ ಬಾಯಲ್ಲಿ ಹುಳ ಬಿದ್ದು ಸಾಯ್ತಿ ಅರ್ಕಸ್ಪಿ ಬೇವರ್ಸಿ ಸೂಳೆ ಮಗನೇ, ಹುಳ ಬಿದ್ದು ಸಾಯ್ತಿಯ ನನ್ನ ಬಗ್ಗೆ ಮಾತಾಡಿದ್ರೆ ನೀನು. ಬರ್ಬಾರ್ದು ಬಂದ್ಬಿಟ್ಟಿದೆ ನಿಮ್ಗೆಲ್ಲಾರ್ಗುನು. ಕಾಮುಕರ್ಗೆ ಕಾಮುಕರು ಅಂದ್ರೆ ಉರಿ. ಯಾಕಂದ್ರೆ ನೀವು ಮಾಡ್ತಿರಲ್ಲ ಹೆಂಡತಿ ಮಕ್ಳ ಹತ್ರ ನೆಮ್ಮದಿಯಾಗಿ ಸಂಸಾರ ಮಾಡ್ಕೊಂಡ್ ಬಿದ್ದಿರೋ ಯೋಗ್ಯತೆ ಇಲ್ಲ ನಿಮಗೆ. ನನ್ನ ಬಗ್ಗೆ ಮಾತಾಡಕ್ ಹೋಗ್ತೀಯ. 1.5 ಕೋಟಿ ನಂದೇ ದುಡ್ಡು ಹೋಗಿದೆ, 48 ಲಕ್ಷ ಸಾಲ ಇದೆ ಅಂದ್ರೆ ನಾನು ಏನೋ ಫ್ರಾಡ್ ಕೆಲಸ ಮಾಡ್ಕೊಂಡ್ ಬದುಕಿದ್ದೀನಂತ. ನಿನ್ ಸಾಚನ ಡಾಕ್ಯುಮೆಂಟ್ಸ್ ಎತ್ಕೊಂಡ್ ಬಾರೋ, ನನ್ ಮುಂದೆ ಬಾ, ನನ್ನ ನಂಬರ್ ಇದೆಲ್ಲ ಫೇಸ್ಬುಕ್ ಅಲ್ಲಿ ಯಾಕೆ ಕಮೆಂಟ್ ಹಾಕೊಂಡು ಬಿಲ್ಡಪ್ ಕೊಟ್ಕೊಂಡು ಒಂದಷ್ಟು ಫಾಲೋವರ್ಸ್ ಸಿಗ್ಲಿ ಅಂತ ಮಾತಾಡ್ತೀಯಲ್ಲ, ಏನಣ್ಣ ಕುಮಾರಣ್ಣ ಅವ್ರೆ, JDS ಪಕ್ಷದಲ್ಲಿ ಇಂಥ ಲೋಫರ್ಸ್ನ, ಇಂಥ ಕಾಮುಕರ್ನ, ಸ್ವಂತ ಹೆಂಡತಿನ ತಂದೆ ಕಟ್ಟೋ ಅಂತ ಅಯೋಗ್ಯ ಚಪ್ಪರ್ ಬೋಳಿ ಮಗನ ನಿಮ್ಮ ಪಕ್ಷದಲ್ಲಿ ಇಟ್ಕೊಂಡಿದ್ದೀರಾ? ಕನ್ನಡ ಪರ ಶಾಲು ಹಾಕೊಳ್ತಾನಲ್ಲ, ಕನ್ನಡ ಪರ ಹೋರಾಟಗಾರರೇ, ಇಂಥ ಅಯೋಗ್ಯ ಇವನ್ ಫೋಟೋ ಹಾಕ್ತೀನಿ, ಅವನ ಕಣ್ಣು ನೋಡಿದ್ರೆ ಆಗೋ ಕೆಲ್ಸ ಕೂಡ ಆಗಲ್ಲ, ಬೆಕ್ಕನಾದ್ರೂ ನೋಡ್ಕೊಂಡು ಹೋಗ್ಬಿಡಿ ಅಂತ ದರಿದ್ರ ಬೋಳಿ ಮಗನ್ನ ಇವನ್ಗೆ ಹನಿ ಟ್ರ್ಯಾಪ್ ಮಾಡಕ್ ಬೇರೆ ಹೋಗಿದ್ರಂತೆ. ನನ್ನ ಫೇಸ್ಬುಕ್ಗೆ ಬಂದು ಅವನು ಕೆಟ್ಟ ಕೆಟ್ಟದಾಗ ಹಾಕಿರುವಂತ ಕಮೆಂಟ್ಸು ನನಗೆ ಸ್ಕ್ರೀನ್ ಶಾಟ್ ಹಿಡಿದು ಕಳಿಸ್ತಾ ಇದಾರೆ. ಇಂಥ ಅವಿವೇಕಿಗಳ ಬಗ್ಗೆ ಮಾತಾಡ್ಕೊಂಡು ಕುತ್ಕೊಳ್ಳೋದಕ್ಕೆ ನನಗೆ ಮಾಡಕ್ ಕೆಲಸ ಇಲ್ಲಲ್ಲ, ನನಗೂ ಬೇಜಾನ್ ಕೆಲಸ ಇದೆ ಮಾಡೋದಕ್ಕೆ. ಆದ್ರೆ ಎಷ್ಟು ಜನಕ್ಕೆ ಸ್ಕ್ರೀನ್ ಶಾಟ್ ಕಳ್ಸೋದು, ನಂಬರ್ ಹಾಕೋದು, ಫೋನ್ ಮಾಡಿ ಅನ್ನೋದು, ನಾನ್ ಸರಿ ಇಲ್ಲ, ಹೌದು ನಾನ್ ಸರಿ ಇಲ್ಲ, ನೀನ್ ಊಟ ಹಾಕ್ತಾ ಇದ್ಯಾ, ನೀನ್ ನನ್ನ ಸಾಕ್ತಾ ಇದ್ಯಾ, ಇಲ್ಲ ತಾನೇ, ತಿಕ್ಕ ಮುಚ್ಕೊಂಡ್ ಕುತ್ಕೋ ಅಲ್ಲಿ. ಯಾಕೆ ಚೈತ್ರ ಬಗ್ಗೆ ಮಾತಾಡಿದ್ರೆ ನಿಂಗೇನು ಉರಿ? ಚೈತ್ರ ಬಗ್ಗೆ ಮಾತಾಡಿದ್ರೆ ನಿಂಗೇನೋ ಉರಿ? ನೀನು ಚೈತ್ರ ಅವನು ಏನೇನ್ ಮಾತಾಡಿ ಕಮೆಂಟ್ ಆಗ್ತಾ ಇದ್ದೀರಾ? ನಾಳೆಯಿಂದ ಕಾನೂನು ಅಡಿಯಲ್ಲಿ ನಾನ್ ಕೊಡೋಂತ ಹೋರಾಟ ನಿನ್ ಜೀವನದಲ್ಲಿ ನೀನ್ ಎದೋಳೋ ಸಾಕು ನೋಡೋಣ. ಇವತ್ತು ನಾವ್ ಅಂತೀರಿ ಗೌಡ್ರು, SC ST ಬೇರೆ ಬೇರೆ ಜಾತಿ ಅಂತ, ನಮ್ಮ ನಮ್ಮ ಜಾತಿಯಲ್ಲೇ ನಮ್ಮನ್ನ ತುಳಿಯೋ ಅಂತ ಬೇವರ್ ಸಿಗ್ಲಿದ್ದಾರೆ. ಎಕ್ಸಾಂಪಲ್ ಇವನೇ. ಏನ್ ಅವನ ಹೆಸರು ಬಳಸೋದು? ನವೀನ್ ಕಾಮಾಕ್ಷಿ ಪಾಳಿ ಅಂತ ಬೇವರ್ಸಿ ದರಿದ್ರ ಸೂಳೆ ಮಗ ಅವನು. ಅವ್ನ್ ಸಿಗ್ಲಿ, ಅವನಿಗೆ ನನ್ನ ನಂಬರ್ ಇದೆ. ಏನೋ ನಾನು ಅವನಿಗೆ ಕರ್ದಿದ್ನಂತೆ ಸೆಕ್ಸ್ ವರ್ಕ್ಸ್ ಅಂತ ಹನಿ ಟ್ರಾಪ್ ಮಾಡಕ್ ಹೋಗಿದ್ನಂತೆ. ಇವನೇನ್ ದೊಡ್ಡ ಫಿಗರು. ಏ ನಿಮ್ಮ ಅಪ್ಪಂಗ್ ನೀನ್ ಹುಟ್ಟಿದ್ರೆ, ನೀನ್ ಸಾಚ ಆಗಿದ್ರೆ, ನೀನ್ ಕಾಮುಕನೇ ಅಲ್ಲ ಅಂತ ಅಂದಿದ್ರೆ, ನೀನ್ ಗಂಡ್ಸೆ ಆಗಿದ್ರೆ, ಸಂಧ್ಯಂದು ಒಂದು ಹನಿ ಟ್ರಾಪ್ ಕೇಸು, ಒಂದು ಸೆಕ್ಸ್ ವರ್ಕ್ಸ್, ಒಂದು ದಂಡೆ ಕೆಲಸ ಅಂತ ನೀನ್ ಪ್ರೂವ್ ಮಾಡೋ, ನೀನ್ ನೋಡೋಣ. ನೀನ್ ಗಂಡ್ಸಾಗಿದ್ರೆ ಪ್ರೂವ್ ಮಾಡೋ, ಇಲ್ಲ ಅಂದ್ರೆ ಗಂಡಸ್ರು ಕೈಲಿ ಓಡಿಸ್ತೀನಿ ನಿನ್ನ. ನಿನ್ ಗಾಂಡು ಅಂತ ಪ್ರೂವ್ ಮಾಡ್ಕೋ, ಗಂಡಸ್ರು ಕೈಲಿ ಓಡಿಸ್ತೀನೋ ನಿನ್ನ. ಕೆಣಕಿದ್ಯಾ ಮಗನೇ, ನೀನು ಕೆಣಕ್ ಬಿಟ್ಟಿದ್ಯಾ? ಏ ಇನ್ನೊಂದು, ಸ್ವಂತ ಮಗನ ತಾಯಿಯಿಂದ ದೂರ ಮಾಡಿರುವಂತ ಸೂಳೆ ಮಗ ಇವನು. ತಾಯಿ ಬಗ್ಗೆ ನಿನ್ನ ತಾಯಿ ವೇಶ್ಯೆ ಅಂತ ಹೇಳಿ, ನಿನ್ನ ತಾಯಿ ಸರಿಲ್ಲ ಅಂತ ಹೇಳಿ ಸ್ವಂತ ಮಗನ ತಾಯಿಯಿಂದ ದೂರ ಮಾಡಿದಾನೆ, ಸ್ವಂತ ತಂದೆನ ಹೆಂಡತಿಗೆ ಕಟ್ಟಿದಾನೆ, ಸ್ವಂತ ತಮ್ಮನ್ನ ವಿಡಿಯೋ ಮಾಡ್ಬಿಟ್ಟು ವೇಶ್ಯವಾಟಿಕೆ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿ ಅವ್ರ ಕುಟುಂಬಕ್ಕೆ ಕೊಟ್ಟಿರುವಂತ ಇವನ ಮಾನಸಿಕ ಕಿರುಕುಳ ಇಡೀ ಆ ಮಾಗಡಿ ತಾಲೂಕಲ್ಲಿ ಏನವ್ರ ಹೆಸರು ಗುಡೆಮಾರನಹಳ್ಳಿ. ನಾನು ಹೋಗಿದ್ದೆ ಇವತ್ತು, ಎಲ್ಲಾರು ಹೇಳ್ತಾರೆ ಇವನ್ ಬಗ್ಗೆ. ಅಲ್ಲಿಂದ ಊರ್ ಬಿಟ್ಟು ಓಡಿಸಿದಾಗ ರೀಸೆಂಟ್ ಆಗಿ 5 ತಿಂಗಳ ಹಿಂದೆ ಅಂಬೇಡ್ಕರ್ ಕ್ರೀಡಾಂಗಣ ನೆಲಮಂಗ್ಲ ಹತ್ರ ರಾಯನ್ ನಗರಲ್ಲಿ ಹಿಡ್ಕೊಂಡು ದಳ್ಸಿದ್ದಾರೆ ಇವನ್ನ. ಇವನ್ ಎಂತ ಶೋಕಿವಾಲ ಅಂತ ಹೇಳಿದ್ರೆ ಹೆಣ್ಮಕ್ಳು ದಂಧೆ ಮಾಡ್ಕೊಂಡು ನನ್ನ ಬಗ್ಗೆ ಕಮೆಂಟ್ಸ್ ಹಾಕ್ತಾನಲ್ವಾ, ನನಗೂ ಬೇಡ, ನಾನ್ ಬರೀ ಸಮಾಜದ ಪರ, ನ್ಯಾಯದ ಪರ, ಹೆಣ್ಮಕ್ಳ ಪರ, ಯುವಕರ ಪರ, ನೊಂದಿರೋರ್ ಪರ ಧ್ವನಿ ಎತ್ಕೊಂಡು ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ರನು ಸಹ ನೋಡಿ, ನನ್ನ ಫೇಸ್ಬುಕ್ ಹೋಗಿ ನೋಡಿ, ಪ್ರತಿ ಒಂದು ಕಡೆ ಏನ್ ಕಮೆಂಟ್ಸ್ ಹಾಕಿದಾನೆ, ಯಾರ್ಯಾರು ನನಗೆ ಕಮೆಂಟ್ ಹಾಕ್ತಾರೋ, ಇವಳಿಗೆ ಯಾಕೆ ಕಮೆಂಟ್ ಮಾಡ್ತೀರಾ, ಇವಳು ಸರಿ ಇಲ್ಲ, ಇವ್ನ್ ಸಾಚ ತಾನೆ ತಿಕ್ಕ ಮುಚ್ಕೊಂಡಿರ್ಬೇಕು ಅವ್ನು ಸಾಚ ಆಗಿದ್ರೆ ತಿಕ್ಕ ಮುಚ್ಕೊಂಡಿರ್ಬೇಕು ಬೋಳಿ ಮಗ. ಅದು ಬಿಟ್ಬಿಟ್ಟು ಇವ್ನ್ ಸಾಚ ಆಗಿರೋದಕ್ಕೆ ಎಂಟಿ ಹತ್ರ ಬಾಳಕ್ ಆಗ್ದಿರೋ ಅಂತ ಅಯೋಗ್ಯ ಅವನು, ಥರ್ಡ್ ಕ್ಲಾಸ್ ನನ್ ಮಗ ಇವನು. ನನ್ನ ಬಗ್ಗೆ ಮಾತಾಡ್ತಾನೆ. ಅವ್ನ್ ಗಂಡ್ಸಾಗಿದ್ರೆ ನನ್ ಮುಂದೆ ಕಾಲ್ ಮಾಡಿಲ್ಲ, ನನ್ ಮುಂದೆ ಬಂದು ನಿಂತ್ಕೊಂಡ್ಲಿ. ಪ್ರತಿ ಒಂದು ಡಾಕ್ಯುಮೆಂಟು ಏನೇನೋ ಅವ್ನ್ ಕಮೆಂಟ್ ಹಾಕಿದಾನ, ಪ್ರತಿ ಒಂದು ಕಮೆಂಟ್ಗೂ ಕಾನೂನು ಅಡಿಯಲ್ಲಿ ಉತ್ತರ ಕೊಡ್ತೀನಿ. ಡಾಕ್ಯುಮೆಂಟ್ ಎತ್ಕೊಂಡ್ ಬಂದು ನಿಂತ್ಕೊಳ್ಬೇಕು. ನಿನ್ ಗಂಡ್ಸಾದ್ರೆ ಇಲ್ಲ, ನಿನ್ ಗಾಂಡೂರು ಗಾಂಡು ನೀನು, ಗಂಡ್ಸ ಇಲ್ಲ ಅಂದ್ರೆ ಸೂಳೆ ಮಗನೇ, ನನ್ನ ಬಗ್ಗೆ ಮಾತಾಡ್ತೀಯೇನೋ? ಕಮೆಂಟ್ ಹಾಕೊಂಡು ಎಲ್ಲರಿಗೂ ಕಾಲ್ ಮೀ ಅನ್ಕೊಂಡು ನೀನ್ ಚೈತ್ರಾಗೆ ಸೂರ್ಯಗೆ ಎಷ್ಟು ಬಕೆಟ್ ಹಿಡಿತಾ ಇದೆಯಾ ಅಂತ ಎಲ್ಲ ಗೊತ್ತಿದೆ. ನೀನ್ ಹಾಕ್ತಾ ಇರೋ ಕಮೆಂಟು ನನ್ ದೇವಸ್ಥಾನ ಯಾಕೆ ರಿಪ್ಲೈ ಮಾಡಿಲ್ಲ, ಈ ಚಪ್ಪರ್ ನನ್ ಮಗನ್ ಏನ್ ಬೆಳ್ಸೋದು ಅಂತ ಹೇಳಿ. ಇವನ್ಗೇನು ಇಲ್ಲ, ಲೋನ್ ಮಾಡ್ಕೊಳ್ಳೋದು, ಸಾಯೋದು. ನನ್ನ ಬಗ್ಗೆ ಮಾತಾಡಿದ್ರೆ ಮಾತ್ರ ಸರಿ ಇರೋದಿಲ್ಲ. ನಾನು ಕಾಮುಕರ ವಿರುದ್ಧ ಧ್ವನಿ ಎತ್ತೇ ಹಚ್ತೀನಿ. ಹೆಣ್ಮಕ್ಳು ನಾಲ್ಕು ಗೋಡೆ ಮಧ್ಯೆ ಎಷ್ಟೋ ಜನ ಹೆಣ್ಮಕ್ಳು ಇವತ್ತು ನಮ್ಮ ಬೆಂಗಳೂರಲ್ಲಿ, ನಮ್ಮ ರಾಜ್ಯದಲ್ಲಿ ಅನೇಕ ಲವ್ ಮ್ಯಾರೇಜ್ ಆಗಿದ್ರೆ ಎಷ್ಟೋ ಜನ ಡಿವೋರ್ಸ್ ಆಗಿದ್ದಾರೆ. ಕಾರಣ ಇಂಥ ಕಾಮುಕರಿಂದ ಹೆಣ್ಮಕ್ಳು ಬಲಿ ಆಗ್ತಾ ಇದ್ದಾರೆ. ಅಂತವ್ರನಿಂದ ಉಳಿಸ್ಬೇಕು, ಇಂಥ ಕಾಮುಕರಿಗೆ ಕಠಿಣವಾದಂತ ಶಿಕ್ಷೆ ಆಗ್ಬೇಕು. ಏನಿವತ್ತು ಪ್ರಜ್ವಲ್ ರೇವಣ್ಣಗೆ ಒಂದ್ FIR ಮಾಡಿದ್ದಾರೆ ಅಷ್ಟೇ, ಆದ್ರೆ ಅದು ಅರೆಸ್ಟ್ ಆಗುವಂತ ಸೆಕ್ಷನ್ ಅಲ್ವಂತೆ. ಹಾಗಾದ್ರೆ ಕಾನೂನು ಎಲ್ಲಿದೆ? ಕಾನೂನು ಕಾಯ್ದೆ ಎಲ್ಲಿದೆ? ಹೆಣ್ಮಕ್ಳ ರಕ್ಷಣೆ ಕಾಯ್ದೆ ಎಲ್ಲಿದೆ? ಕಠಿಣವಾದ ಶಿಕ್ಷೆ ಯಾವಾಗ ಆಗೋದು? ಅಷ್ಟು ಜನ ಹೆಣ್ಮಕ್ಳು ಹೋಗಿದಾರಲ್ಲ, ಆ ಹೆಣ್ಮಕ್ಳ ಮೇಲೆ ಕಠಿಣವಾದಂತ ಕ್ರಮ ಆಗ್ಬೇಕು. ಇಂಥವ್ರ ವಿರುದ್ಧ ಧ್ವನಿ ಎತ್ತಿದ್ರೆ ನಾನ್ ಕಾಮುಕಿ ಅಂತೆ, ನಾನ್ ಸರಿ ಇಲ್ಲ ಅಂತೆ. ಈ ಬೋಳಿ ಮಗ ಹೇಳೋದು ಇವನು. ಇವ್ನ ಅಪ್ಪನ್ ಹುಟ್ಟಿದ್ರ, ಇವನ್ ಗಂಡ್ಸೆ ಆಗಿದ್ರ, ಇವನ್ ಡಾಕ್ಯುಮೆಂಟ್ಸ್ ಎತ್ಕೊಂಡು ಏನೇನ್ ಒಂದೊಂದು ಕಮೆಂಟ್ ಹಾಕಿದಾನೆ. ಇವನ್ನ ಹನಿ ಟ್ರ್ಯಾಪ್ ಮಾಡಕ್ ಹೋಗಿದ್ದೆ, ದಂಧೆ ಕೆಲ್ಸ, ಸೆಕ್ಸ್ ವರ್ಕು, ನಾನ್ ಸರಿ ಇಲ್ಲ, ಫ್ರಾಡು. ಇಷ್ಟಕ್ಕೂ ಅವ್ನ್ ಡಾಕ್ಯುಮೆಂಟ್ ಎತ್ಕೊಂಡ್ ಬಂದಿಲ್ಲ ಅಂದ್ರೆ ಅವ್ನ್ ಹೆಂಗ್ ಎಲ್ಲಿ ಬರ್ಸ್ಬೇಕಂತ ನನಗ್ ಚೆನ್ನಾಗ್ ಗೊತ್ತಿದೆ. ಅವ್ನ್ ಮುಗೀತ ಅವ್ನ್ ಕತೆ. ಕಾನೂನು ನಡೀದಲ್ಲ. ಅವನ ಜೀವನದಲ್ಲಿ ಎಷ್ಟು ಜನ ಹೆಣ್ಮಕ್ಳಿಗೆ ಅವ್ನ್ ರಕ್ತ ಹಾಕ್ಸಿದಾನೆ, ನನ್ನ ಸುದ್ದಿಗ್ ಬಂದು ಕೆಣಕಿದಾನೆ. ಚೈತ್ರ ಆಂಟಿನ ಇಟ್ಕೊಂಡಿರುವಂತ ಬೋಳಿ ಮಗ ಇವನು. ಸೂರ್ಯ ಜೊತೆ ಸೇರ್ಕೊಂಡು ನನ್ನ ಬಗ್ಗೆ ಮಾತಾಡ್ತಾರೋ ಸೂಳ ಮಗ ಇವನು. ನನ್ನ ಹನಿ ಟ್ರಾಪ್ ಅಂತನ, ನನ್ನ ಕಾಮುಕಿ ಅಂತನ ಬಿಲ್ಡಪ್ ಕೊಡಕ್ ಬರ್ತೀನಂತೆ ಫೇಸ್ಬುಕ್ ಅಲ್ಲಿ. ಬಾರ ನಿನ್ ಮುಂದೆ, ನನ್ ಮುಂದೆ. ನಾಳೆಯಿಂದ ನಿನ್ನ ಕಾನೂನ್ ಮೆಟ್ಲು ನಿನ್ ಎಂತೆ ಮಕ್ಕಳು ಕೂಡ ಹತ್ಸಿರಲ್ಲ. ಎತ್ತು ಮಗನ ತಾಯಿನ ವೇಶ್ಯ ಅಂತ ಹೇಳಿ ದೂರ ಮಾಡ್ಸಿರೋಂತ ಸೂಳೆ ಮಗ ನೀನು. ಎತ್ತು ತಂದೆನ್ ಕಟ್ಟಿರುವಂತ ಬೇವರ್ಸಿ ಅಯೋಗ್ಯ ನೀನು. ನಿನ್ನಂತ ಬದುಕಿರ್ಬೇಕಾ? ಬಾರೋ ನನ್ ಮುಂದೆ, ನನಗೆ ಕಾಲ್ ಮಾಡ್ಬೇಕು. ಪ್ರತಿ ಒಂದು ಡೀಟೇಲ್ಸ್ ತಗ್ಸಿದೀನಿ ನಿಮ್ದೆಲ್ಲ. ಈ ಕಾಮುಕರಿಗೆ ಬುದ್ಧಿ ಕಲ್ಸೋದೇ ನನ್ನ ಕೆಲ್ಸ. ಹೆಣ್ಣು ಮಕ್ಕಳನ್ನ ಪ್ರೀತಿ ಪ್ರೇಮ ಅಂತ ನಂಬಿಸಿ ಮದ್ವೆ ಆಗಿ ಮಕ್ಕಳು ಮಾಡಿ ಅವ್ರನ್ನ ಬೀದಿಗಾಕಿ ಹರಾಜಾಗ್ತಾ ಇದ್ದೀರಾ. ಏನೋ ನಿನ್ ಸಾಚಲ್ಲ, ಕನ್ನಡ ಪರ ಹೋರಾಟಗಾರ ಅಲ್ವಾ? ಕನ್ನಡ ಪರ ಶಾಲು ಹಾಕೊಂಡಿದ್ಯಲ್ಲ ಅಯೋಗ್ಯ ಬೋಳಿ ಸೂಳೆ ಮಗನೇ. ಎಷ್ಟು ಜನ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸಿದ್ಯಾ? ಇದೇ ರಾಸಲೀಲೆ ಲೈಂಗಿಕ ಕಿರುಕುಳ ವಿಡಿಯೋದಲ್ಲಿ ಕನ್ನಡ ಪರ ಹೋರಾಟಗಾರ್ತಿ ಕೂಡ ಇದ್ದಾಳಲ್ವಾ? ಯಾಕೆ ಧ್ವನಿ ಎತ್ತಿಲ್ಲಪ್ಪ? ಯಾಕೆ ನಿನ್ ಗಂಡ್ಸಲ್ವಾ? ಗಂಡುನಾ ನೀನು? ನನ್ನ ಬಗ್ಗೆ ಮಾತಾಡಿ. ನೀನು ಗಂಡಸಾಗಿದ್ರೆ ಪ್ರೂಫ್ ಎತ್ಕೊಂಡ್ ಬರ್ಬೇಕು ನೀನು, ಬರ್ಲೇಬೇಕು ನೀನು. ನಾನ್ ಬಿಡೋ ಹೆಣ್ಮಗ್ಳಲ್ಲ.
ಬಿಡೋ ಹೆಣ್ಣು ಮಗ್ಳೆಲ್ಲ. ನಾನು ಸೈಲೆಂಟ್ ಆಗಿ ಕಾನೂನು ಅಡಿದಲ್ಲಿ ಏನೇನ್ ಮಾಡ್ಬೇಕೋ ಮಾಡೇ ಮಾಡ್ತೀನಿ. ನಾನು ಅಂತ ಇದಲ್ಲ, ಆಯ್ತಾ? ಆ ಸೂಳೆ ಮಗ ಅವಳೊಬ್ಳು ಸೂಳೆ ಮುಂಡೆ ಮಾತ್ ಕೇಳ್ಕೊಂಡು ಹೇಳ್ತಾ ಇದೆಯಲ್ಲ, ವಿಡಿಯೋಸ್ ನನ್ನ ಹತ್ರ ಇದ್ರೆ ತಾನೇ ಬಿಡೋದು. ಬರೀ ಸೆಕ್ಸ್ ವಿಡಿಯೋಸ್ ನೋಡ್ತೀನಂತೆ ನಾನು. ಇವ್ನ್ ಕಳ್ಸಿದ್ದ ನನಗೆ ಸೆಕ್ಸ್ ವಿಡಿಯೋಸ್, ನಾನು ಅದನ್ನ ನೋಡ್ಕೊಂಡಿರ್ತೀನಿ. ಯಾವ ನವೀನ್ ಕಾಮಾಕ್ಷಿ ಪಾಳ್ಯ ಬರೀ ಸೆಕ್ಸ್ ವಿಡಿಯೋಸ್ ಅಂತೆ, ಸೆಕ್ಸ್ ಕೆಲ್ಸ ಅಂತೆ ಇವ್ನ್ ಕಳ್ಸಿದ್ದ. ನೀನ್ ಹಂಗೆ ಅಲ್ವಾ, ನೀನ್ ಹೆಂಡ್ತಿನ ನಿಮ್ಮ ಅಮ್ಮನ ಎಲ್ಲಾರನ್ನು ಅಡ್ಡ ಇಟ್ಟಿ ಮಾಡ್ತಾ ಇದ್ದಿದ್ದು ಕಾಮಾಕ್ಷಿ ಪಾಳ್ಯ ಬಸ್ ಸ್ಟಾಪ್ ಅಲ್ಲಿ. ಸೂಳೆ ಮಗನೇ, ನನ್ನ ಬಗ್ಗೆ ಮಾತಾಡ್ತೀನೋ, ನನ್ನ ಪೇರೆಂಟ್ಸ್ ಬಗ್ಗೆ ಮಾತಾಡ್ತೀನೋ ನೀನು? ನಿನ್ನ ಇವತ್ತಿಂದ ನೀನ್ ನಾಳೆಯಿಂದ ನಿನಗೆ ಎಲ್ಲೆಲ್ಲಿಂದ ಕಾಲ್ ಬರುತ್ತೆ, ಕಾನೂನು ಅಡಿದಲ್ಲಿ ನಿನಗೆ ಯಾವ ತರ ಮಟ್ಟ ಹಾಕ್ತೀನಂತ ನೋಡೋ. ಕನ್ನಡ ಪರ ಹೋರಾಟಗಾರರು ಮಾತ್ರ ಕನ್ನಡ ಶಾಲು ಹಾಕಕ್ ಯೋಗ್ಯತೆ ಇದೆ. ಕನ್ನಡ ಶಾಲು ಹಾಕೊಂಡು ಮಾಡ್ತಾ ಇರೋದು ಈ ರಾಜ್ಯದ ಹೆಣ್ಣು ಮಕ್ಕಳನ್ನ ರಕ್ತ ಹೀರಿ ತಿಂತಾ ಇರುವಂತ ಕಾಮುಕ ನೀನು, ಕಾಮುಕ ನೀನು. ಸ್ವಂತ ಹೆಂಡತಿನ ತಂದೆ ಕಟ್ಟಿದಂತ ಅಯೋಗ್ಯ ಚಪ್ಪರ್ ಬೋಳಿ ಗಾಂಡು ಮಗನೇ ನೀನು. ನಿನಗೆ ನನ್ನ ಬಗ್ಗೆ ಉಪದೇಶ ಕೊಡಕ್ ನನ್ನ ಫೇಸ್ಬುಕ್ ಬರ್ತೀಯ? ಇವತ್ತಿಂದ ಚಾಲೆಂಜು ನಿನ್ಗೆ ನವೀನ್ ಕಾಮಾಕ್ಷಿ ಪಾಳ್ಯ, ಇವತ್ತಿಂದ ಚಾಲೆಂಜು ನಿನಗೆ. ತಾಕತ್ತಿದ್ರೆ ನನ್ಗೆ ಕಾಲ್ ಮಾಡಿ ನನ್ನ ಮುಂದೆ ನಿಂತ್ಕೊಳ್ಳೋ. ಇನ್ನು ನೀನು ಉಳಿಗಾಲನೇ ಇಲ್ಲ. ಜೈಲಿಗೆ ಸಂಧ್ಯಾ ಹೋದ್ರೇನು ಪರವಾಗಿಲ್ಲ, ಕ್ಯಾರೆಕ್ಟರ್ಲೆಸ್ ತಗೊಳ. ಅವನ ಜೊತೆ ಸಂಸಾರ ಮಾಡಿದ್ದೆ, ಅವನ ಅಂದ, ಅವ್ನು ಹೋದ ಸತ್ತ. ನನ್ನ ಬಗ್ಗೆ ಕಮೆಂಟ್ ಆಗ್ತೀಯಲ್ಲ ಬೋಳಿ ಮಗನೇ ನೀನು. ನಿನ್ನ ತಂದೆನ್ ಸಾಕೋ ಯೋಗ್ಯತೆ ಇಲ್ಲ. ಇನ್ನು 3 ದಿವ್ಸಕ್ಕೆ ನಿನ್ನ ತಮ್ಮನ್ ಮದ್ವೆ ಇದೆ. ನಿನ್ ತಮ್ಮನ್ನ ನಿನ್ ಹೆಂಡತಿ ಕಟ್ಟಿಟ್ಟಿದ್ದಂತ ಬೋಳಿ ಚಪ್ಪರ್ ನನ್ನ ಮಗ ನೀನು. ನಿನಗಿದ್ಯೋ ಇನ್ಮೇಲೆ ನಿನ್ ಗ್ರಾಚಾರ ಇದೆ. ಹೆಣ್ಣು ಮಕ್ಳು ಪ್ರತಿ ಒಂದು ನೊಂದಿರುವಂತ ಹೆಣ್ಣು ಮಕ್ಳ ಪರ ನಾನು ನಿಂತ್ಕೊಳ್ತೀನಿ. ಅದ್ ಏನ್ ಕಿತ್ಕೊಳ್ತಾನ ಕಿತ್ಕೊಳ್ಳಿ. ಅನೇಕ ಮಾಹಿತಿ ಬಂದಿದೆ. ಇನ್ನೊಬ್ಬ ಇದ್ದಾನೆ ಅಲ್ಲಿ ಕಾಮುಕ ಕುಮಾರಸ್ವಾಮಿ ಅವರೇ, ಕುಮಾರಸ್ವಾಮಿ ಅಣ್ಣ ಅವರೇ, ನಿಮ್ಮದೇ JDS ಪಕ್ಷದ ಹೆಸರು ಹೇಳ್ಕೊಂಡು, ಯೂತ್ ವಿಂಗ್ ಅಂತ ಹೇಳ್ಕೊಂಡು, ಕನ್ನಡ ಪರ ಹೋರಾಟಗಾರ ಅಂತ ಹೇಳಿ ಶಾಲು ಹಾಕೊಂಡು ಹೆಣ್ಣು ಮಕ್ಕಳ ದಂಧೆ ಕೆಲಸ ಮಾಡ್ತಾ ಇದ್ದಾನೆ ನವೀನ್ ಕಾಮಾಕ್ಷಿ ಪಾಳ್ಯ. ನಾನ್ ಕೊಡ್ತೀನಿ ಕಂಪ್ಲೇಂಟು, ನಾನ್ ಇನ್ಮೇಲೆ ತೋರಿಸ್ತೀನಿ ಒಂದು ಪ್ರತಿ ಒಂದನು, ಒಂದು ಪ್ರತಿ ಒಂದು ಇಷ್ಟಿರ್ತೀನಿ. ಸ್ವಂತ ತಂದೆಗೆ ಹೆಂಡತಿಗೆ ಕಟ್ಟಿದಂತ ಸೂಳೆ ಮಗ, ಸ್ವಂತ ತಮ್ಮನ್ನ ಹೆಂಡತಿನ ವಿಡಿಯೋ ಮಾಡಿದಂತ ಚಪ್ಪರ್ ಬೋಳಿ ಗಾಂಡು ಮಗ. ಅವ್ರು ಕೊಟ್ಟಿರೋ ಅಂತ ಹಿಂಸೆ ಇವ್ನ್ ನೋಡ್ಬಿಟ್ರೆ ಇವನ್ ಸರ್ವನಾಶ ಆಗ್ತಾರೆ. ಕಾಮುಕ್ರು ರೀ ಇವ್ರೆಲ್ಲಾರುನು, ರಿಯಲ್ ಕಾಮುಕ್ರು ಇವನು. ನನ್ನ ಬಗ್ಗೆ ಮಾತಾಡ್ತಾನೇನೋ, ನಾನ್ ಸೆಕ್ಸ್ ವರ್ಕ್ ಮಾಡ್ತೀನಂತ. ನೀನ್ ಬದುಕೋ ನೋಡೋಣ. ನನ್ನ ಬಗ್ಗೆ ಮಾತಾಡಿದ್ಯಲ್ಲ, ನಿನ್ನ ಸರ್ವನಾಶ. ಇನ್ಸುಲಿನ್ ಚುಚ್ಕೊಳ್ತಿಯಲ್ಲ ಶುಗರ್ಗೆ, ಮಲಗಿದ ಜಾಗದಲ್ಲೇ. ಇನ್ನೊಂದೇನು HIV AIDS ಇದೆ ಅಂತೆ ನನಗೆ. ಬಾ ಚೆಕ್ ಮಾಡು, ಬಾರೋ ಚೆಕ್ ಮಾಡು. ಏ ಅಯೋಗ್ಯ ಚಪ್ಪರ್ ಬೋಳಿ ಮಗ್ನೆ ಲೈವಲ್ಲಿ ಬಿದ್ದಿದ್ಯಲ್ಲ, ಬಾರೋ ಚೆಕ್ ಮಾಡು HIV ಇದೆಯೇನೋ ಅಂತ. ನಿಂತರ ಸಿಕ್ ಸಿಕ್ ಹೆಂಗಸ್ರನ್ನ ಬ್ಲ್ಯಾಕ್ ಗ್ಲಾಸ್ ಹಾಕೊಂಡ್ ಕಾಮಾಕ್ಷಿ ಪಾಳ್ಯ ಬಸ್ ಸ್ಟಾಪ್ ಅಲ್ಲಿ ಬರೋ ಅಂತವ್ರಿಗೆಲ್ಲ ತಲೆ ಹಿಡಿತಾ ಇಲ್ವೋ? ಸಂಸಾರಿ ನಾನು, ಸಂಸಾರಿ ನಾನು. ಮೂರ್ ದಾರಿದಲ್ಲಿ ಎಗ್ರು ಬಿದ್ದೋಗ್ತೀಯ, ಆಕ್ಸಿಡೆಂಟ್ ಆಗಿ ಸಾಯ್ತೀಯ ನವೀನ್ ಕಾಮಾಕ್ಷಿ ಪಾಳ್ಯ. ನನ್ನ ಬಗ್ಗೆ ಮಾತಾಡಿದ್ಯಾ ನೀನು? ಕಾಮುಕರಿಗೆ ಸೆಕ್ಸ್ ವರ್ಕ್ ಮಾಡುವಂತ ಕಾಮುಕಿಗೆ ಆ ಚೈತ್ರ ಬೇವರ್ಸಿ ಅವಳು ಎಷ್ಟು ಜನ ಗಂಡಂದ್ರು ಲೈಫ್ ಹಾಳು ಮಾಡಿದಾಳೆ ಗೊತ್ತಾ? ಎಷ್ಟು ಜನ ಕುಟುಂಬನ ಹಾಳು ಮಾಡಿದಾಳೆ ಗೊತ್ತಾ ಅವಳು? ಎಷ್ಟು ಜನ ಡಿಪಾರ್ಟ್ಮೆಂಟ್ ಡಾಕ್ಟರ್, ಎಷ್ಟು ಜನ ಗಂಡಂದ್ರು ಲೈಫ್ ಹಾಳು ಮಾಡಿದಾಳೆ ಅಂದ್ರೆ ಅವಳಿಗೆ ಇವನ್ ತಲೆ ಹಿಡಿಯೋ ಕೆಲ್ಸ. ಬನ್ರ ಎಲ್ಲಾರು ಬನ್ರಿ, ನನಗ್ ಒಂದೊಂದು ಕಮೆಂಟ್ಗುನು, ಪ್ರತಿ ಒಂದು ಕಮೆಂಟ್ಗುನು ಬೋಳಿ ಮಗನೇ, ಅಯೋಗ್ಯ ನವೀನ್ ಕಾಮಾಕ್ಷಿ ಪಾಳ್ಯ, ಗಾಂಡುನೇ ನೀನು, ಗಂಡ್ಸಲ್ಲ, ನೀನ್ ಗಾಂಡು ಆಗಿರೋದಕ್ಕೆ ನೀನ್ ಹೆಂಡತಿ ಹತ್ರ ಸಂಸಾರ ಮಾಡಿಲ್ಲ ಸೂಳೆ ಮಗನೇ. ನನ್ನ ಸೆಕ್ಸ್ ವರ್ಕ್ಸ್ ಅಂತ ಹೇಳ್ತೀಯಾ, ನಾನು ತಲೆ ಹಿಡ್ಕಿ ಅಂತ ಹೇಳ್ತೀಯ, ದಂಧೆ ಅಂತ ಹೇಳ್ತೀಯಾ? ನಿನಗ್ ತಾಕತ್ತಿದ್ರೆ ನನಗ್ ಕಾಲ್ ಮಾಡಿ ಬರ್ಬೇಕು ನೀನು. ಹೆಣ್ಮಕ್ಳು ಬಿಟ್ಟು ಬಿದ್ದಿದಾರೇನೋ ನಿನಗೆ? ನೀನು ಮುಖ ನೋಡಿದ್ರೆ ನಾಯಿ ಕೂಡ ಮೂಸ್ ನೋಡೋದಿಲ್ಲ. ಆ ಬೆಕ್ಕು ಕಣ್ಣಿಟ್ಕೊಂಡು ದರಿದ್ರ ಮುಖ ಇಟ್ಕೊಂಡಿರೋ ಚಪ್ಪರ್ ಸೂಳೆ ಮಗ ನೀನು. ನಿನ್ನ ತಂದೆ ತಾಯಿನೇ ಬಿಟ್ಟಿಲ್ಲ, ಎತ್ತು ತಾಯಿನೇ ಸುಟ್ಟಾಕ್ದವ್ ನೀನು. ಇಡೀ ನಿನ್ ಊರ್ ಹೇಳುತ್ತೆ ನಿನ್ ಬಗ್ಗೆ. ಇಡೀ ಊರ್ ಬಿಟ್ಟು ಓಡ್ಸಿರೋನು ಕಾಮಾಕ್ಷಿ ಪಾಳ್ಯದಲ್ಲಿ ಕುತ್ಕೊಂಡು ತಲೆ ಹಿಡಿಯೋ ಕೆಲಸ ಮಾಡ್ತಾ ಇದ್ಯೇನೋ ಸುವರ್. ಸಿಗೋ ನೀನು, ಸಿಗೋ ತೋರಣ ಕಟ್ಟಿಸ್ತೀನಿ ನಿನಗೆ. ನಿನ್ನಂತ ಕಾಮುಕರು ಪ್ರತಿಯೊಬ್ಬ ಕಾಮುಕರಿಗೂ ಮಟ್ಟ ಹಾಕೋವರೆಗೂ ಇಲ್ಲಿ ಉಳಿಗಾಲನೇ ಇಲ್ಲ, ಉಳಿಗಾಲ ಇಲ್ಲ. ಇಲ್ಲಿ ಮಾತಾಡ್ಬಿಟ್ರೆ ನನ್ ಕೆಟ್ಟವಳು, ಇವಳಿಗೆ ಇನ್ನೇನ್ ಕೆಲ್ಸ ಇಲ್ಲ, ಫೇಸ್ಬುಕ್ ಅಲ್ಲಿ ಬಂದು ಬಿಲ್ಡಪ್ ಕೊಟ್ಕೊಂಡಿರ್ತೀನಿ. ಯಾಕೆ ನನ್ ಮೂತಿಗೆ ಯಾರು ಸಿಗೋದಿಲ್ವಾ ಅಂತ ಕೆಲ್ಸ ಮಾಡ್ಬೇಕಂದ್ರೆ ಬೇಕಾದಷ್ಟು ದಾರಿ ಇದೆಯೋ ಗಂಡು ಅಂತ ಕೆಲ್ಸ ಮಾಡ್ಬೇಕಂದ್ರೆ ಬೇಕಾದಷ್ಟು ದಾರಿ ಇದೆ. ಬೋಳಿ ಮಗನೇ, ಎಷ್ಟು ಜನಕ್ಕೆ ಹುಟ್ಟಿದ್ಯಾ ನನ್ನ ಬಗ್ಗೆ ಕಮೆಂಟ್ಸ್ ಹಾಕೋದಕ್ಕೆ? ಇವಳು ಹೇಳೋದೆಲ್ಲ ಫ್ರಾಡ್ ಅಂತೆ, ಇವಳು ಮಾತಾಡೋದೆಲ್ಲ ಫ್ರಾಡ್ ಅಂತೆ. ಅಪ್ಪನ್ ಗುಟ್ಟಿದ್ದೆ ಬಾರೋ ಕರೆಕ್ಟ್ ಆಗಿ ನೀನು ನನ್ ಮುಂದೆ ಬಂದ್ ನಿಂತ್ಕೊಳ್ಳೋ. ನಂಬರ್ ಇದೆ ಅಲ್ಲ, ಏಡಿತನ ಕೆಲಸ ಮಾಡೋದಲ್ಲ ನೀನು. ಚೈತ್ರ, ಸೂರ್ಯ ಎಷ್ಟೊತ್ತು ಮಾತಾಡ್ತಾ ಇದೀರಾ, ಏನೇನ್ ಆಗ್ತಾ ಇದ್ಯಾ ಎಲ್ಲ ಗೊತ್ತಿದೆ ನನಗ್. 100 ಜನ ಗಂಡಂದ್ರಿದ್ದಾರೆ. ಏನಿವಾಗ? ಹೌದು, ಏನೋ ಇವಾಗ ಏನೋ ಕಿತ್ಕೊಳ್ತೀಯ ನೀನು, ಏನೋ ಕಿತ್ಕೊಳ್ತೀಯ ಬೋಳಿ ಗಾಂಡು ಮಗನೇ, ಚಪ್ಪರ್ ಸೂಳೆ ಮಗನೇ, ಬಂದ್ ನಿಂತ್ಕೊ ನನ್ ಮುಂದೆ ನೋಡೋಣ. ನಾಳೆಯಿಂದ ನಿನ್ನ ಪ್ರತಿ ಒಂದು ಕಮೆಂಟ್ಸ್ಗುನು ಕೂಲ್ ಅಲ್ಲ ರಾಜಶೇಖರ್ ಸರ್, ಎಷ್ಟು ಕಮೆಂಟ್ಸ್ ಹಾಕಿದಾನೆ ನೋಡಿ, ಪ್ರತಿಯೊಬ್ಬರು ಕೂಡ ಕಮೆಂಟ್ಸ್ ಹಾಕ್ತಾನೆ. ಸೂಳೆ ಮಗ ಇವನು, ಸ್ವಂತ ಹೆಂಡತಿನ ತಂದೆ ಕಟ್ಟಿದಂತ ಬೋಳಿ ಮಗ ಇವನು. ಇವನೆಂತ ಚಪ್ಪರ್ ಅಂತ ಗೊತ್ತಾ? ಕನ್ನಡ ಪರ ಶಾಲು ಹಾಕೊಂಡು ಅವನು ಯಾವನೋ ನನ್ ಮೇಲೆ ಮಾಡಿದ್ನಲ್ಲ ಅಲ್ಲೇ ದೌರ್ಜನ್ಯ ಎಲ್ಲ ಅವನ ಜೊತೆ ಸೇರ್ಕೊಂಡು ನನ್ ಬಗ್ಗೆ ಮಾತಾಡ್ತಾನಲ್ಲ ನೀನು, ಹಾಕೋ ನಿನ್ ಕಮೆಂಟ್ಸು. ಅವನೆಲ್ಲ ಜೈಲಲ್ಲಿದ್ದು ನಿನ್ನ ಮುದ್ದೆ ಮುರಿಯ ಕಳ್ಸಿಲ್ಲ ಅನ್ಕೋ, ನೀನ್ ಮಾಡಿರೋಂಥ ಪಾಪದ ಕೆಲ್ಸಕ್ಕೆ ಇಲ್ಲ ಮಲ್ಗಿರೋ ಜಾಗದಲ್ಲೇ ಸಾಯ್ಬೇಕು, ಇಲ್ಲ ನಿನಗ್ ದೇವ್ರ ಆಕ್ಸಿಡೆಂಟ್ ಮಾಡಿ ಸಾಯ್ಬೇಕು, ಇಲ್ಲ ನಿನಗ್ ಲಕ್ವಾ ಬಂದ್ ಸಾಯ್ಬೇಕು, ಇಲ್ಲ ಕಾನೂನು ಅಡಿದಲ್ಲಿ ನಾನ್ ಕೊಡೋ ಅಂತ ನಿನಗ್ ಮಾನಸಿಕ ಕಿರುಕುಳ ಆಗ್ತಾ ಇದೆಯಲ್ಲ ಹೆಣ್ಮಕ್ಳ ಕಮೆಂಟು. ನಿನ್ ಮುಗೀತೋ ನಿನ್ ಕತೆ ಮುಗೀತೋ. ಅದ್ ಏನ್ ಕಿತ್ಕೊಳ್ತೀಯ ಕಿತ್ಕೊಳ್ಳೋ, ನನ್ನ ಕೆಣಕಿದ್ಯಾ ನೀನು? ಮುಚ್ಕೊಂಡ್ ನನ್ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಇಡೀ ದೇಶಕ್ಕೆ ಗೊತ್ತು, ಅವನೊಬ್ಬ ಕಾಮುಕ, ವಿಡಿಯೋ ವೈರಲ್ ಆಗಿದೆ, ಅವ್ರ ತಂದೆ ರೇವಣ್ಣನೇ ಹೇಳಿದ್ದಾರೆ ಹೌದು ಅಂತ ಹೇಳಿ, ಹೌದು ಅಂತ ಅವ್ರ ತಂದೆ ರೇವಣ್ಣನೇ ಹೇಳಿದ್ದಾರೆ. ಆದ್ರೆ ಇವನ್ ಹಂಗಲ್ಲ ಅಂತೆ, ನಾನ್ ಕಾಮುಕಿ ಅಂತೆ, ಸಾವಿರಾರು ಜನ ವಿಡಿಯೋಸ್ ಆಗಿದೆಲ್ಲ ಅದ್ರಲ್ಲಿ ನಂದು ಇದೆ ಅಂತೆ. ಈ ಗಾಂಡು ನೋಡಿದ್ದ ಕೆಲವೊಂದು ಫೇಕ್ ಐಡಿಗಳು ಕ್ರಿಯೇಟ್ ಮಾಡ್ಕೊಂಡು ಅಲ್ಲಿ ಮೆಸೇಜ್ ಹಾಕೋದು, ಯಾರೋ ವಿಜಯ್ ನಿನ್ನ ತಾಯಿ ಡಗಾರು, ನಿನ್ನ ಅಕ್ಕ ತಂಗಿ ಡಗಾರು, ನಿನ್ನ ಹೆಂಡತಿ ಡಗಾರು, ಚೈತ್ರ ಕೆಲವೊಂದು ಫೇಕ್ ಐಡಿಸ್ ಇಟ್ಕೊಂಡು ಏಯ್ ಯಾವನ್ ಯಾವನ್ ಏನೇನಂತ ಹಂಗೆ ಕೊಡ್ತೀನಿ. ನವೀನ್ ಕಾಮಾಕ್ಷಿ ಪಾಳ್ಯಗೆ ನಾಳೆಯಿಂದ ಕಾನೂನು ಅಡಿದಲ್ಲಿ ಕೊಡ್ತೀನಿ ಹೇಟು ಅಂತ ಅಂದ್ರೆ ಯಾವ ತರ ಮುಟ್ ನೋಡ್ಕೊಳ್ಬೇಕು ಅಂತ ಅಂದ್ರೆ, ಅವನು ಅವ್ರ ತಾಯಿಗೆ ಹೆಂಗೆ ಸೀಮೆಣ್ಣೆ ಹಾಕಿ ಸುಟ್ಟಿದ್ದಾನೆ, ಅವ್ರ ತಂದೆಗೆ ಹೆಂಗ ಅವ್ರ ಹೆಂಡ್ತಿನ ಕಟ್ಟಿದಾನೆ, ಅವ್ರ ತಮ್ಮನಿಗೆ ಹೆಂಗ ಅವ್ರ ಹೆಂಡತಿ ಜೊತೆ ವಿಡಿಯೋ ಮಾಡ್ಕೊಂಡಿದ್ದಾನೆ, ಯಾವ ತರ ಹೆಣ್ಣು ಮಕ್ಕಳ ಜೊತೆ ಸೆಕ್ಸ್ ವರ್ಕ್ಸ್ ಮಾಡ್ಕೊಂಡು ಮಾಡ್ತಾ ಇದ್ದಾನೆ ಕಾಮಾಕ್ಷಿ ಪಾಳ್ಯ ಬಸ್ ಸ್ಟಾಪ್ ಅಲ್ಲಿ. ಸ್ವಂತ ಮಗನ ಹತ್ರ ತಾಯಿ ವೇಶ್ಯ ಅಂತೇಳಿ ದೂರ ಮಾಡಿದ್ದಾನೆ. ಇವನ್ ಎಲ್ಲ ಪಾಪ ಕರ್ಮನ ನಾನು ಮಟ್ಟ ಹಾಕುವಂತ ಕೆಲಸ ಮಾಡೇ ಮಾಡ್ತೀನಿ, ಮಾಡೇ ಮಾಡ್ತೀನಿ. ಎತ್ತು ತಂದೆಗೆ ಹೆಂಡತಿನ ಕಟ್ತಾನೆ ಅಂತ ಹೇಳಿದ್ರೆ ಇವನು ಗಂಡ್ಸ, ಇವನು ಗಾಂಡು, ಇವನು ಗಾಂಡು, ಇವನಿಗೆ ಮಾತ್ರ ಬಿಡೋದಿಲ್ಲ. ಒಂದೊಂದು ಕಮೆಂಟ್ಗೂ ಕಾನೂನು ಅಡಿದಲ್ಲಿ ಉತ್ತರ ಕೊಟ್ಟೆ ಕೊಡ್ತೀನಿ. ಆಲ್ರೆಡಿ ಒಂದು ಪ್ರತಿ ಒಂದು ಎಲ್ಲೋಗ್ಬೇಕೋ ಹೋಗಿದೆ. ಇವನು ಒಳಗ್ ಕಳ್ಸಿಲ್ಲ, ಜೊತೆಗೆ ಅವನ್ನೂ ಸೇರಿಸಿ ಅವಳನ್ನೂ ಸೇರಿಸಿ ಕಳ್ಸಿಲ್ಲ ಅಂದ್ರೆ ನಮ್ಮ ಅಪ್ಪಂಗೆ ನಾನು ಹುಡ್ದವಳಲ್ಲ. ಯಾಕಂದ್ರೆ ಹೆಣ್ಮಕ್ಳು ಧೈರ್ಯವಾಗಿ ಮಾತಾಡ್ಬಿಟ್ರೆ, ಹೊರಗಡೆ ಬಂದು ಧ್ವನಿ ಎತ್ಬಿಟ್ರೆ ನಾವು ವೇಶ್ಯೆ, ದಂಧೆ, ಸೂಳೆ, ಡಗಾರನ್ನು ಪಟ್ಟಾಗ್ಲು ಕಟ್ಕೊಳ್ಬೇಕು. ಗಂಡಸರು 100 ಜನ ಹತ್ರ ಹೋಗಿ ಬಂದ್ರೇನು, 100 ತಪ್ಪು ಕೆಲಸ ಮಾಡಿದ್ರೇನು ಗಂಡ್ಸು ಗಂಡ್ಸೆ, ಹೆಣ್ಮಕ್ಳು ಮಾತ್ರ ಸೂಳೆ ಅನ್ನೋ ಪಟ್ಟ ಕಟ್ಕೊಳ್ಬೇಕು. ಯಾಕೆ ಹೇಳಿ? ಇದು ಮೆನ್ ಡಾಮಿನೇಟೆಡ್ ಸಮಾಜ. ಇದು ಹೆಣ್ಮಕ್ಳು ಬದುಕುವಂತ ಸಮಾಜ ಅಲ್ಲ. ಹೆಣ್ಮಕ್ಳು ಬದುಕಲೇಬಾರ್ದು ಈ ಸಮಾಜದಲ್ಲಿ. ಯಾಕಂದ್ರೆ ಹೆಂಡ್ತಿನೇ ಬಿಡೋದಿಲ್ಲ, ತಾಯಿನೇ ಬಿಡೋದಿಲ್ಲ ಅಂದ್ರೆ ಇನ್ ಬೇರೆ ಹೆಣ್ಮಕ್ಳನ್ನ ಬಿಡ್ತಾರೆ ಅವರೆಲ್ಲಾರು? ಬಿಡ್ತಾರೆ ಅವರೆಲ್ಲಾರು? ಯಾವ್ಯಾವ ತರ ಅವನ್ಗೆ ಕಾನೂನು ಅಡಿದಲ್ಲಿ ಕೊಡ್ತೀನಿ ಅಂದ್ರೆ ಈ ಗಾಂಡುಗೆ ಒಂದೊಂದಲ್ಲ ಒಂದೊಂದಲ್ಲ ಅವನು ಮುಟ್ಟು ನೋಡ್ಕೊಳ್ಬೇಕು. ಅವನು ಹಾಕಿರೋ ಅಲ್ಲೋ ಅಷ್ಟು ಕಮೆಂಟ್ಸ್ಗುನು ಸೆಕ್ಸ್ ವರ್ಕ್ಸ್ ಅಂತ ಹೇಳ್ತಾನಲ್ವಾ, ಇವನ್ ಮಾಡ್ತಾರೋ ಸೆಕ್ಸ್ ವರ್ಕ್ಸು, ತಾಯಿನ ಹೆಂಡತಿನ ಕಂಡೋರ್ನ ಇಟ್ಕೊಂಡು ಸೆಕ್ಸ್ ವರ್ಕ್ಸ್ ಮಾಡ್ತಾ ಇದ್ದಿದ್ದು ಇವನು. ಅವ್ರು ಅದನ್ನ ನೋಡಕ್ಕಾಗ್ದಿರ ಹೋದ್ರು. ಏನು ಹನಿ ಟ್ರ್ಯಾಪ್ ಮಾಡಕ್ ಬಂದಿದ್ಲು. ನಿನ್ನ ಮುಖ ಕಷ್ಟ, ನಿನ್ನ ಮುಖ ನೋಡಿದ್ರೆ ನಾಯಿ ಕೂಡ ಮೂಸ್ ನೋಡಲ್ಲ ಅಂತ ದರಿದ್ರ ಮುಖ ನಿಂದು, ಬೆಕ್ಕ ಕಣ್ಣು ಮುಖ. ನಿನ್ನ ಮುಖಕ್ಕೆ ಹನಿ ಟ್ರ್ಯಾಪ್ ಮಾಡಕ್ ಬಂದಿದ್ನ. ನಿನಗ್ ತಾಕತ್ತಿದ್ರೆ ನನ್ನ ಮೇಲೆ ಇರೋದು ಒಂದು ಕ್ರಿಮಿನಲ್ ಕೇಸು, ರೀಸೆಂಟಾಗಿ ಅವ್ನು ಹಾಕಿರೋದೊಂದು 420 ಕೇಸು. ನಿಂದು ಹೆಬ್ಬಾಳದಲ್ಲಿದೆಲ್ಲ 36 ಲಕ್ಷ GSTದು ಫೇಕ್ ಮಾಡಿ ಪಂಗನಾಮ ಇಟ್ಟಿದ್ದಾನೆ, ಪಂಗನಾಮ ಇಟ್ಟಿದ್ದಾನೆ. ಸ್ವಂತ ಹೆಂಡತಿ ವರದಕ್ಷಿಣೆ ಕಿರುಕುಳ ಕೊಟ್ಸೊತ್ತಿದ್ದಾನೆ. ನಿಮ್ ತಂದೆ ಮನೆಯಿಂದ 10 ಲಕ್ಷ ತಗೊಂಬ ಇಲ್ಲಿರು, ಇಲ್ಲಾಂದ್ರೆ ಇರ್ಬೇಡ ಅಂತ ಹೇಳಿ ಸ್ವಂತ ಹೆಂಡತಿಗೆ ವರದಕ್ಷಿಣೆ ಕಿರುಕುಳ ಕೊಟ್ಟಿರೋ ಅಂತ ಅಯೋಗ್ಯ ಬೋಳಿ ಗಾಂಡು ಮಗ. ಗಂಡ್ಸಲ್ಲ ಇವನು, ದುಡ್ಕೊಂಡ್ ತಿನ್ನೋಂತ ಯೋಗ್ಯತೆ ಇಲ್ಲ ಇವನ್ಗೆ. ಹೆಣ್ಣು ಮಕ್ಳು ದುಡ್ಡು ತಗೊಂಡ್ ತಿನ್ನೋಂತ ಸೂಳೆ ಮಗ ನನ್ನ ಬಗ್ಗೆ ಮಾತಾಡ್ತಾನಲ್ಲ, ಅವನು ಒಬ್ಬನ್ ಗುಟ್ಟಿದ್ರೆ ಗಾಂಡು. ಪ್ರತಿಯೊಂದಕ್ಕೂ ಪ್ರೂಫ್ ಕೊಟ್ಟಿಲ್ಲ ಅಂದ್ರೆ ನಾಳೆಯಿಂದ ಅವನ ಪರ ನಾನು ಬೀಡ್ಸೋ ಅಂತ ಒಂದೊಂದು ಕಾನೂನು ಅಡಿ ಚಾಟಿ ಅವನು ಎದ್ದೋಳಕ್ಕಾಗಲ್ಲ ಜೀವನದಲ್ಲಿ. ಅವನೆಲ್ಲ ಮುದ್ದೆ ಮುರ್ದಿದ್ದು ಈ ಸೂಳೆ ಮಗ ಹೋಗ್ತಾನೆ ಹಾಕಿದಾನಲ್ಲ, ಪ್ರತಿ ಒಂದು ಕಮೆಂಟ್ಗೂ ಕೊಡ್ತೀನಿ ಉತ್ತರ ಅವನಿಗೆ. ಈ ಲೋಫರ್ಗೆ. ಹೆಣ್ಣು ಮಕ್ಕಳು ಕಾಮುಕರು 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 ಇದೆ. ಹೆಣ್ಣು ಮಕ್ಕಳು ಬಲಿ ಆಗ್ತಾ ಇರೋದೇ ಇಂಥ ಸೂಳೆ ಮಕ್ಕಳಿಂದ, ಇಂಥ ಸೂಳೆ ಮಕ್ಕಳಿಂದಾನೇ ಆಗ್ತಾ ಇರೋದು. ಇವ್ನ್ ಹೆಂಗ್ ಕೊಡ್ತೀನಿ ಉತ್ತರ ನವೀನ್ ಕಾಮಾಕ್ಷಿ ಪಾಳ್ಯಾಗಂದ್ರೆ, ಜೀವನದಲ್ಲಿ ನನಗೆ ನಾನು ಪಬ್ಲಿಕ್ ಅಲ್ಲೇ ಕತ್ಕುಯ್ಕೊಂಡ್ ಸಾಯ್ತೀನಿ. ಸೆಕ್ಸ್ ವರ್ಕ್ಸು, ದಂಧೆ, ವೇಶ್ಯವಾಟಿಕೆ, ಮತ್ತೊಂದು ಕೆಲಸ, ಹನಿ ಟ್ರ್ಯಾಪ್ ಕೆಲಸ ಮಾಡಿದ್ರೆ ಪಬ್ಲಿಕ್ಕಲ್ಲೇ ಕತ್ಕುಯ್ಕೊಳ್ತೀನಿ, ಪಬ್ಲಿಕ್ಕಲ್ಲೇ ಸಾಯ್ತೀನಿ. ಆದ್ರೆ ಇವನು ಹೇಳಿರೋನ್ ಪ್ರೂವ್ ಮಾಡಿಲ್ಲ ಅನ್ಕೊಳ್ಳಿ, ಅವನು ಪಬ್ಲಿಕ್ಕಲ್ಲೇ ನೇತಾಕ್ಸ್ತೀನಿ. ಇದೇ ನನ್ನ ಚಾಲೆಂಜು. ಬರ್ದಿಟ್ಕೋ ನವೀನ್ ಕಾಮಾಕ್ಷಿ ಪಾಳ್ಯ, ಎತ್ತು ತಂದೆಗೆ ತಲೆ ಹಿಡಿಯೋ ಕೆಲಸ ಮಾಡಿದಂತ ಸೂಳೆ ಮಗನೇ ನೀನು. ಇವತ್ತಿಂದ ಬರ್ದಿಟ್ಕೊಳ್ಳೋಲೇ, ಬರ್ದಿಟ್ಕೊಳ್ಳೋ.